ನಾವು ಪ್ರೀತಿ ಮಾಡ್ರೆ ನೀವು ನಮ್ಮನ್ನ ಪ್ರೀತಿ ಮಾಡ್ತೀರಿ, ನಾವು ನಿಮಗೆ ಬೆಲೆ ಕೊಟ್ರೆ ನೀವು ನಮ್ಗೆ ಬೆಲೆ ಕೊಡ್ತೀರಿ.
ಹಾಂ ಸರ್, ಕರೆಕ್ಟ್. ಹೌದು ಸರ್.
ಇಲ್ಲಾಂದ್ರೆ ಯಾರು ಕೊಡ್ತಾರ್ರಿ? ನೀವು ಆಳ್ಗತೆ ನೋಡ್ರೆ ಆಳ್ ಸಾವ್ಕಾರಗತೆ ನಮ್ಮನ್ನ ನೋಡ್ತಾರೆ, ತಮ್ಮನ ಗತೆ ನೋಡ್ರೆ ಮನೆಯವ್ರ ಗತೆ ನೋಡ್ತಾರೆ.
ನಿಮ್ಮ ಹಾಳಾಗ್ಯದ. ಅಷ್ಟೇ ಅಷ್ಟೇ ಸರ್. ಮನೆಯವ್ರ.
ಅಷ್ಟೇ ಆಯ್ತು ಜೀವನ.
ಹ್ಞೂ, ಹೌದು ಹೌದು.
ಮತ್ತೆ ಫಾರ್ಮ್ನಾಗ ಇದ್ರೆ ಏನು ತಪ್ಪಿಲ್ಲಲ್ರಿ.
ಹ್ಞೂ ಸರ್, ಇರ್ಬೇಕು ಸರ್.
ಎರಡು ಎರಡು ಹೊತ್ತು ಊಟ ಮಾಡ್ತೈತಿ, ಅದೇನು ನಮ್ಮ್ಯಾಗ ನಾ ಏನು ಹೊತ್ಕೊಂಡು ನಿಂತಿಲ್ಲ, ಅದನ್ನ ನಾವು ಹೊತ್ಕೊಂಡು ಅದ್ರ ಸಗಣಿ ಹಾಕಿದ ಗೊಬ್ಬರ ನಂಗೆ ಯೂಸ್ ಆಕತ್ತೆ.
ಹೌದು ಹೌದು ಸರ್. ಸರ್, ಇವಕ್ಕೆ ರೋಗ ಅದು ಬಂದಾಗ ಏನು ಮಾಡ್ತಾರೆ ಸರ್?
ಏನು ಬಂದಿಲ್ರಿ ಇಲ್ಲಿ ತನಕ, ದೇವ್ರ ದಯದಿಂದ ನನಗೆ ಏನು ಬಂದಿಲ್ಲ, ರೋಗು ಬಂದಿಲ್ಲ.
ಹಾಂ ಹಾಂ ಹಾಂ
ಯಾವ ಡಾಕ್ಟರ್ ಕಡೆ ಹೋಗೋದು ಬೇಕಾಗಿಲ್ಲ, ಯಾವ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋಗಿಲ್ಲ.
ಹಾಂ ಹಾಂ ಹಾಂ.
ತನ್ನ ಬೆಳ್ಯಾಕತ್ತಾವ, ತನ್ನ ಇದಾಕೈತಿ ನೋಡು.
ಆದ್ರೆ ಸುಮ್ಮ ಹಾಬಿಗೆ ಹಾಕಿ.
ಮಾರ್ಕೆಟಿಂಗ್ ಈ ಬಿಸ್ನೆಸ್ಗೋಸ್ಕರ ಅಲ್ರಿ, ಒಂದು ಹವ್ಯಾಸಕ್ಕೋಸ್ಕರ ಹಾಕಿವಿ.
ಹಾಂ ಹಾಂ ಸರ್.
ನೋಡೋಣ ಮುಂದ್ ಬಿಸ್ನೆಸ್. ಈಗ ನೋಡ್ರಿ, ನಾವು ಇದನ್ನ ಪ್ರೀತಿಯಿಂದ ಬೆಳೆಸಿದ ಮೇಲೆ ನಾಳೆ ದುಡ್ಡು ಕೊಟ್ರೆ ನಾವೇನ್ ಮಾಡೋದು?
ಹಾಂ ಸರ್, ಕರೆಕ್ಟ್ ಕರೆಕ್ಟ್ ಸರ್.
ಕೊಡತ್ತ ಅದು. ಇಲ್ಲ ಇಲ್ಲ ಅಲ್ಲ, ಕಂಟಿನ್ಯೂ ಮೇವು ಹಾಕೋದ್ರಿಂದ ದನಗಳು ದಪ್ಪ ಆಗೋದಲ್ಲ, ಜಾಸ್ತಿ ಆಗೋದಲ್ಲ.
ಅದು ತಿಂದು. ಹಾಂ ಹಾಂ ಹಾಂ.
ಎರಡು ಹೊತ್ತು ಮೇವು ಹಾಕಿ ಈಗ ನಮಗ್ ಕಂಟಿನ್ಯೂಸ್ ತಿನ್ನಕ್ ಕೊಟ್ರೆ ನಾವು ಏನಾಗ್ತದೆ?
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ನಾನು ಸಾವಯವ ಕೃಷಿ ಬಗ್ಗೆ, ಸಮಗ್ರ ಕೃಷಿ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ. ಅದರಲ್ಲಿ ಸಾರವ್ರದ್ದು ಒಂದು ವಿಭಿನ್ನವಾದಂಥ ವಿಶೇಷವಾದಂಥ ಕೃಷಿ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಸಾರವ್ರನ್ನ ಹುಡ್ಕೊಂಡು ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ಸರ್,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಆನಂದ್ ಪಾರಶೆಟ್ಟಿ ಅಂತ.
ಹಾಂ ಸರ್.
ನಾನು ಕಟ್ಕೊಳ ಗ್ರಾಮ, ತಾಲೂಕು ರಾಮದುರ್ಗ, ಜಿಲ್ಲಾ ಬೆಳಗಾವಿ.
ಹಾಂ ಸರ್, ಸಾಮಾನ್ಯವಾಗಿ ನಾನು ಸುಮಾರು ಕಡೆ ನೋಡಿದ್ದೀನಿ, ಸುಮಾರು ತೋಟಗಳಿಗೆ ಓಡಾಡಿದ್ದೀನಿ. ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ ಇರ್ತದೆ. ಆದ್ರೆ ನಿಮ್ ಪದ್ಧತಿ ಎಲ್ರಿಗೂ ಖುಷಿ ಆಗ್ತದೆ, ಎಲ್ರಿಗೂ ಇಷ್ಟ ಆಗ್ತದೆ. ಯಾಕಂದ್ರೆ ಇಲ್ಲಿ ಬೆಳೆಗಳನ್ನು ಸ್ವಚ್ಛಂದವಾಗಿ ಬೆಳೆದಿದ್ದಾವೆ. ಅದ್ರ ಜೊತೆಗೆ ಇಲ್ಲಿ ಇರುವಂತ ಕೋಳಿ ಆಗ್ಬೋದು, ಕುರಿ ಆಗ್ಬೋದು, ಹಸುಗಳಾಗ್ಬೋದು, ಯಾವುದಕ್ಕೂ ಒಂದು ರೆಸ್ಟ್ರಿಕ್ಷನ್ಸ್ ಇಲ್ಲ, ಒಂದು ಬಾರ್ಡರ್ ಇಲ್ಲ.
ಯಾವ ರಿಸ್ಟ್ರಿಕ್ಷನ್ ಇಲ್ಲ. ಇಲ್ಲ.
ಎಲ್ಲಾದ್ರೂ ಬದುಕ್ಬೋದು, ಎಲ್ಲಾದ್ರೂ ಓಡಾಡ್ಬೋದು. ಇವನ್ ಕೋಳಿ ಮೊಟ್ಟೆಗಳು ಕೂಡ ಅಲ್ಲಲ್ಲಿ ಕಾಣ್ತಾ ಇದಾವೆ.
ಹೌದು ಹೌದು ಹೌದು.
ಇದು ಯಾವ ತರ ಕೃಷಿ, ಯಾವ ಪದ್ಧತಿ, ಇದರಿಂದ ನಿಮ್ಗೆ ಎಷ್ಟು ಖುಷಿ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಇಲ್ಲಿ ಆಕ್ಚುಲಿ ನೋಡ್ರಿ, ಇವೆಲ್ಲ ಪ್ರಾಣಿಗಳು ಯಾವ ರಿಸ್ಟ್ರಿಕ್ಷನ್ ಇಲ್ಲ, ಇಲ್ಲಿ ಯಾವ ಕಟ್ಟಿ ಹಾಕಿಲ್ಲ, ಎಲ್ಲ ಫ್ರೀಯಾಗಿ ಬಿಟ್ಟಿದ್ವಿ.
ಹ್ಮ್,
ಯಾಕಂದ್ರೆ ನಾವ್ ಹೆಂಗ್ ಫ್ರೀ ಆಗಿರ್ತೀವಿ ಹಂಗ ಅವು ಫ್ರೀಯಾಗಿ ಬಿಟ್ಟಿವಿ.
ಫ್ರೀ ಆಗಿರ್ಬೇಕು.
ಮತ್ತೆ ಈ ಕೋಳಿ ಬಿಟ್ಟಿವಿ, ಎಲ್ಲಿ ಬೇಕಾದ್ರೆ ಎಗ್ ಹಾಕ್ತವೆ ತಂತಂದು ಇಡ್ತೀವಿ ಮೊಟ್ಟೆ ಹಾಕಿದ್ದು. ಅವು ಹಾಕ್ಲಿ, ಎಷ್ಟು ನಮ್ಗೆ ದಕ್ಕತ್ತ ಅಷ್ಟು ದಕ್ಕತೈತಿ, ಮಿಕ್ಕಿದ್ ದಕ್ಕದ ದಕ್ಕಲ್ಲ ಅಷ್ಟೇ.
ಹಾ ಸರ್.
ಮತ್ತು ಆಕಳುಗಳು ಅವೆಲ್ಲ ಫ್ರೀಯಾಗಿ ಬಿಟ್ಟಿವಿ. ಅವು ಫ್ರೀಯಾಗಿ ಬಿಟ್ರೆನ ಜಾಸ್ತಿ ಹಾಲು ಕೊಡೋದು.
ಆಕಳುಗಳು ಸರ್. ಹ್ಮ್
ಹಾ, ಈಗ ಯಾಗ ನಾವು ಹೆಂಗೆ ಫ್ರೀ ಆಗಿದ್ದಾಗ ಅಡ್ಡಾಡಿ, ಈಗ ನಾವು ಒಳಗ್ ಒಂದ ಕೋಲಿಯಾಗಿದ್ರೆ ನಾವು ಹೆಲ್ದಿ ಇರೋದಿಲ್ಲ.
ಹೆಲ್ತಿ ಆಗಿರ್ತದೆ. ಹಾ ಸರ್.
ಈಗ ಫ್ರೀಯಾಗಿ ಬಿಟ್ಟಿವಿ ಅಂದ್ರೆ ಎಲ್ಲಿ ಬೇಕಲ್ಲ ಅಡ್ಡಾಡ್ತಾವೆ, ಎಲ್ಲಿ ಬೇಕಲ್ಲಿ ಕುಂಟಿರ್ತಾವೆ, ಎಲ್ಲಿ ಬೇಕಾದ್ರೆ ಮಲಗ್ತಾವೆ, ಎಲ್ಲಿ ಬೇಕಲ್ಲಿ ಹೇಳ್ತಾವೆ. ಹಂಗಾಗಿ ಅವ್ರ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ.
ಹಾ ಹಾ ಹಾ. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ತೋಟ ಇದೆ ಸರ್ ಇದು?
ಇದು 4 ಎಕರೆ ಐತೆ ಸರ್.
4 ಎಕರೆ ತೋಟ.
ಹ್ಞೂ,
4 ಎಕರೆಯಲ್ಲಿ ಅಂದಾಜು ಎಷ್ಟು ಬೆಳೆಗಳಿದಾವೆ ಸರ್?
ಈ ಸುಮಾರು ಬೆಳೆಗಳದಾವ ಸರ್. ಬಾಳೆ ಐತಿ, ತೆಂಗು ಐತಿ, ಏಲಕ್ಕಿ ಐತಿ, ಮತ್ತೆ ದಾಲ್ಚಿನ್ನಿ ಐತಿ, ಅಡಿಕೆ ಐತಿ, ಲಿಂಬೆ ಐತಿ, ಮತ್ತೆ ಮೆಹಂದಿ ಐತಿ, ಹುಂಚೆಹಣ್ಣು ಐತಿ, ನುಗ್ಗಿಕಾಯಿ ಐತಿ, ಮತ್ತು ಇದು ಸೀತಾಫಲ ಐತಿ, ಬದ್ನಿ ಗಿಡ ಅದಾವು.
ಹಾ ಸರ್. ಹಾ ಹಾ ಸರ್. ಹಾ. ಸೀತಾಫಲ, ಒಟ್ನಲ್ಲಿ ಎಲ್ಲಾ ತರದ ಹಣ್ಣುಗಳು ಮತ್ತು ತರಕಾರಿಗಳು ಎಲ್ಲಾನು ಹಾಕಿದಿರಿ ಸರ್?
ಹಾಂ, ಹಾಕಿ ತರಕಾರಿ ಎಲ್ಲ ಥರ ತರಕಾರಿ ಎಲ್ಲ ಒಂದು 2-3 ವೆರೈಟಿ ಹಾಕಿದ್ವಿ ಅಷ್ಟೇ.
ಸ್ವಲ್ಪ ಸ್ವಲ್ಪ. ಹಾ ಹಾ
ಆ ಸುಮ್ಮನೆ ಇಲ್ಲಿ ನೋಡೋಣ ಟ್ರಯಲ್ ಬಿಸ್ ಅಂತ ಹಾಕಿದ್ವಿ ಅಷ್ಟೇ.
ಹಾ ಹಾ. ಸರ್, ಮೊದಲಿಗೆ ಹಸು ಗೋಮಾತೆಯಿಂದನೇ ಶುರು ಮಾಡೋಣ.
ಮಾಡೋಣ ಬರ್ರಿ.
ಹಸುವಿನ ಕೊಟ್ಟಿಗೆ ತೋರಿಸಿ ಮಿಕ್ಕಿದೆಲ್ಲ ನಿಮ್ ಪದ್ಧತಿ ಯಾವ ತರ ಇದೆ, ಏನೇನು ಇದೆ ಎಲ್ಲಾನು ನೋಡೋಣ.
ಒಳ್ಳೇದು ಒಳ್ಳೇದು ಸರ್, ಬರ್ರಿ.
ನೋಡ್ಬೋದು, ಸಾರವರು ಒಂದು ವಿಶೇಷವಾದಂತ ಕೊಟ್ಟಿಗೆನ ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಏನೇನು ವಿಶೇಷತೆ ಇದೆ ಅದ್ರ ಬಗ್ಗೆನೂ ಸಂಪೂರ್ಣ ಮಾಹಿತಿ ಪಡೆಯೋಣ.
ಇದು ನೋಡ್ರಿ, ಇದು ನಮ್ಮ ಕೊಠಡಿ ಐತಿ, ಅಲ್ಲಿ ತಿಪ್ಪಿ ಮಾಡಿದ್ವಿ.
ಹಾ ಸರ್.
ಇದು ಊಟಕ್ಕೆ ಇವೆಲ್ಲ ಡೌನಿ ಮಾಡಿದ್ವಿ. ಈ 24 ಗಂಟೆ ನೀರಿರುತ್ತೆ.
ಇಲ್ಲೆಲ್ಲ ನೀರಿನ ಸರ್ ಇದು. ಹಾ ಹಾ ಹಾ.
ಈ 24 ಅವರ್ಸ್ ನೀರಿದು.
ಹಾ ಸರ್.
ಇದು 24/7 ನೀರು ಇಲ್ಲಿ ಇರುತ್ತೆ. ಊಟಕ್ಕಲ್ಲಿ ಹಾಕ್ತೀವಿ.
ಹಾ ಹಾ.
ಡೌನಿದು ಮೇವು ಕಣಿಕೆ ಎಲ್ಲ ಇಲ್ಲಿ ಹಾಕ್ತೀವಿ ಸೋಬರ್ಸೋದು.
ಸರ್, ಇದ್ರದ್ದು ಶೆಡ್ಯೂಲ್ ಯಾವ ತರ ಸರ್ ಊಟದ್ದೆಲ್ಲ?
ಇದು ಬೆಳಗ್ಗೆ ನಾವು 2 ಹೊತ್ತು ಹಾಕ್ತೀವಿ ಡೇಗೆ.
ಹಾ ಹಾ.
ಒಂದು ಬೆಳಿಗ್ಗೆ 6 ಗಂಟೆಗೆ ಹಾಕ್ತೀವಿ.
ಹಾ.
6 ಗಂಟೆಯಿಂದ 9 ಗಂಟೆವರೆಗೆ.
ಹಾ.
9 ಗಂಟೆ ತೆಗೆದು ಹಾಕ್ತೀವಿ ಎಲ್ಲ ತೆಗೆದು ಬಿಡ್ತೀವಿ.
ಹಾಕಿದ್ದೆಲ್ಲ ತೆಗೆದು ಬಿಡ್ತೀರಿ? ಹಾ ಹಾ.
ತೆಗೆದು ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ತೀವಿ. ಸೆಗಣ ಗಿಣ ಏನಿದ್ದೆಲ್ಲ ಕ್ಲೀನ್ ಮಾಡ್ತೀವಿ.
ಹಾ ಸರ್.
10 ಗಂಟೆವರೆಗೆ ಅದಾಗತ್ತೆ, ಆಮೇಲೆ ಬಿಟ್ಬಿಡ್ತೀವಿ. ಹಿಂಗೆ ಬಿಟ್ಟ ತಕ್ಷಣ ಹಿಂಗೆ ಆರಾಮಾಗಿ ಕೂತ್ಕೋತಾವ.
ಹಾ ಸರ್.
ಆ್ಯಕ್ಚುಲಿ ದನ ಡೇ ಟೈಮ್ 8 ತಾಸು, ರಾತ್ರಿ 8 ತಾಸು ಕೂತ್ಕೋಬೇಕು. ಹಿಂಗೆ ಹಿಂಗೆ ಕೂತ್ಕೊಂಡಂದ್ರೆ ಅವು ಮೆಲ್ ಕಾಡಿಸ್ತಾವ.
ಹಾ ಸರ್. ಹಾ ಸರ್. ತಿಂದದ್ದೆಲ್ಲ ಮತ್ತೆ.
ತಿಂದದ್ದೆಲ್ಲ ಅದು ಡೈಜೆಷನ್ ಆಗತ್ತೆ.
ಹಾ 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 ಹಾ.
ಮೆಲ್ ಕಾಡಿಸ್ಲಿಲ್ಲ, ಕೂತ್ಕೊಂಡು ಮೆಲ್ ಕಾಡಿಸ್ಲಿಲ್ಲ ಅಂದ್ರೆ ವಿಶ್ರಾಂತಿ ಸಿಗೋದಿಲ್ಲ ಅವಕ್ಕೆ.
ಅಂದ್ರೆ ಕಂಟಿನ್ಯೂ ಮೇವ್ ಹಾಕೋದ್ರಿಂದ ಅದು ತಿಂದ್.
ಇಲ್ಲ ಇಲ್ಲ, ಅದು ಕಂಟಿನ್ಯೂ ಮೇವು ಹಾಕೋದ್ರಿಂದ ದನಗಳು ದಪ್ಪ ಆಗೋದಿಲ್ಲ, ಜಾಸ್ತಿ ಆಗೋದಿಲ್ಲ.
ಹಾ ಹಾ ಹಾ.
2 ಹೊತ್ತು ಮೇವು ಹಾಕಿ ಈಗ ನಮಗೆ ಕಂಟಿನ್ಯೂಸ್ ತಿನ್ನಕ್ ಕೊಟ್ರೆ ನಾವು ಏನಾಗ್ತದೆ, ನಮ್ಗೆ ತಿನ್ನಕ್ಕಾಗತ್ತಾ?
ಹೊಟ್ಟೆ ಹಾಳಾಗ್ತದೆ. ಆಗಲ್ಲ ಸರ್.
ಹಾ, ಹಂಗೆ ದನಗಳಿಗೆ 2 ಹೊತ್ತೇ ಹಾಕೋದು, ದೇವ್ರ ಸೃಷ್ಟಿ ಮಾಡಿದೆ ಅದು.
ಹಾ ಸರ್.
ಈಗ ಅವಾಗ ನೀವು 24 ಗಂಟೆ ಹಾಕಿದ್ರೆ ತಿನ್ನೋದಲ್ಲ ಅವು.
ಹಾ ಸರ್.
ಏನು ಹೊಸದು ಹಾಕಿದ್ರೆ ತಿಂತಾವ ಆಸೆ ಬಿಟ್ಟು.
ಹೌದು ಹೌದು.
ಆದ್ರೆ ಹೊಟ್ಟೆ ಕೆಡಿಸ್ಕೋತಾವೆ, ಸೆಗಣ ಚಂದಾಗಿ ಹಾಕೋದಲ್ಲ.
ಹಾ.
ಈಗ ನೋಡ್ರಿ ಸೆಗಣ ಎಷ್ಟು ನೀಟಾಗಿರುತ್ತೆ ಎಲ್ಲ. ಇದನ್ನ ಕ್ಲೀನ್ ಮಾಡಿಬಿಟ್ಬಿಟ್ರೆ ಈಗ ಮಲ್ಕೊಂಡ್ಬಿಡ್ತವೆ.
ಹಾ.
ಅಲ್ಲಿ ಕೂತಿದ ನೋಡ್ರಿ, ಕೂತ್ಕೋತವೆ ಆರಾಮಾಗಿ.
ಹೌದು ಸರ್.
ಮೆಲ್ಕಡ್ಸ, ಅದ್ ಮೆಲ್ಕಡಿಸ್ತಾ ಐತಿ ಅದ್ ನೋಡ್ರಿ, ಅದು ಆ ದಿನ ಮೆಲ್ಕಡಿಸ್ತಾ ಐತಿ ನೋಡ್ರಿ.
ಹೌದು ಸರ್.
ಹಾ, ಹಿಂಗ್ ಹಿಂಗ್ ಫುಲ್ ಡೇ ಮೆಲ್ಕಡಿಸ್ತಾವು.
ಆ ಥರ ಆದ್ರೆ ತಿಂದದ್ದೆಲ್ಲ ಡೈಜೆಷನ್ ಸರಿಯಾಗಿ ಆಗ್ತದೆ ಸರ್.
ಹಾ, ತಿನ್ನದೆಲ್ಲ ಅಜೀರ್ಣ ಆಗತ್ತೆ ಅದಕ್ಕೆ. ಇವು ನಾವು ಗಿರ್ ಆಕಳ ಇದ್ದಾವೆ, ಸೈವಾಲ್ ಇದೆ, ಇದು ಕಂಗ್ರೇಜ್ ಅಂತಾರೆ ಇದಕ್ಕೆ ಕರ್ರಿದ್ದು.
ಹಾಂ ಹಾಂ ಸರ್.
ಅದು ಜವಾರಿ ನಮ್ಮದು.
ಹಾಂ ಸರ್.
ಆ ಅಲ್ಲಿ ಇದೆಯಲ್ಲ ಅದು ಪುಂಗನೂರು ತಾಯಿ ಮಗಳದು.
ಪುಂಗನೂರು ಕೂಡ ಸಾಕಿದ್ರಿ ಸರ್?
ಹಾ, ಪುಂಗನೂರು.
ಹಾಂ ಹಾಂ ಹಾಂ. ಹಾಲು ಕೊಡ್ತಾವ ಸರ್?
ಹಾ, ಹಾಲು ಕೊಡೋದು ಸರ್ ಡೈಲಿ 5, ಒಂದೊಂದು ಆಕಳ ಬೆಳಗ್ಗೆ 5 ಲೀಟರ್, ಸಾಯಂಕಾಲ 5 ಲೀಟರ್.
ಹಾಂ ಸರ್. ನೋಡ್ಬೋದು ಫ್ರೆಂಡ್ಸ್, ಸಾರವರು ಪುಂಗನೂರು ಹಸು ಕೂಡ ಸಾಕಿದ್ದಾರೆ. ಪುಂಗನೂರು ಅಂದ ಕೂಡಲೇ ತುಂಬಾ ಮುದ್ದಾಗಿರ್ತವೆ. ಒಂದು ಕರು ಕೂಡ ಇದೆ.
ಆ ತಾಯಿ ಅದ್ ಮಗಳು.
ಇದು ತಾಯಿ, ಇದು ಮಗಳು.
ಹಾಂ ಸರ್.
ಇದು
ಸರ್, ಈ ಹಸುಗಳ ಜೊತೆಗೆ ಮತ್ತೆ ಯಾವ್ಯಾವ ಪ್ರಾಣಿಗಳಿದಾವೆ ಸರ್ ನಿಮ್ಮ ಹತ್ರ?
ನನ್ನ ಹತ್ರ ಬಾತ್ಕೋಳಿ ಐತಿ, ನಾಯಿ ಇದಾವೆ, ಆಮೇಲೆ ಕುದುರೆ ಐತಿ.
ಹಾಂ ಸರ್. ಹಾಂ ಹಾಂ.
ಅವು ಬಿಟ್ಟಿರೋದಲ್ಲ. ಇವು ನೋಡ್ರಿ, ಇದ್ರ ಇದು ಮಗಳಿದು, ಅದು ತಾಯಿ.
ಹಾಂ ಸರ್. ಹಾಂ ಸರ್. ಕುರಿ ಕೋಳಿ ಕೂಡ ಇದಾವನ್ ಸರ್?
ಕುರಿ ಇದಾವೆ, ಕೋಳಿ ಇದಾವೆ.
ಕೋಳಿ ಸರ್?
ಕೋಳಿ ಒಂದು 40 ಇದಾವೆ. ನಾ ಕೋಳಿ ತಂದಿದ್ದು 4, ಒಂದು ಹುಂಜ, 3 ಕೋಳಿ ತಂದಿದ್ವಿ.
ಎಷ್ಟು? 4 ಕೋಳಿ.
ಅದರಿಂದ ಡೆವಲಪ್ ಆಗಿ ಆಗಿ ಒಂದು ವರ್ಷ 1.5 ವರ್ಷ ಆಯ್ತು. ಈಗ 40 ಕೋಳಿ ಆಗಿದಾವೆ.
40, 4ರಿಂದ 40 ಆಗ್ಯಾವ ಸರ್.
4ರಿಂದ 40 ಆಗಿದಾವೆ. ಮತ್ತು ಅವು ಮೊಟ್ಟೆನೂ ಕೊಡ್ತಾ ಇದಾವೆ ಪ್ಯಾರಲಲ್ಲಿ.
ಹಾಂ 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 ಹಾಂ.
ಮೊಟ್ಟೆ ನಮ್ಗೆ ಅಷ್ಟೇ, ಮನೆಗೆ ಅಷ್ಟೇ, ನಾವೇ ಬಿಸ್ನೆಸ್ ಮಾಡ್ತಾ ಇಲ್ಲ ಅದ್ರದ್ದು.
ಹಾಂ ಸರ್.
ಇವು ಫ್ರೆಂಡ್ಲಿ ಆಕಳು ಇವು.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ.
ಎಷ್ಟು ಪ್ರೀತಿ ಮುದ್ದು ಮಾಡ್ತೀರಿ ಅಷ್ಟು ಮುದ್ದ ಮಾಡ್ತಾವು. ಇವು ಕೋಳಿ ನೀವು, ಇದು ಹುಂಜ.
ಹಾಂ. ಎಲ್ಲ ಫ್ರೀಯಾಗೇ ಬಿಟ್ಬಿಡ್ತೀವಿ ಸರ್.
ಎಲ್ಲ ಫ್ರೀ ಆಗಿ ಬಿಟ್ಟಿದ್ವು. ಹೊಲದಾಗೆ ಬೈತಿರ್ತಾವ ಸರ್ ಅವ್ರು ಡೈಲಿ.
ಹ್ಞೂ ಹ್ಞೂ. ಹಾಂ ಹಾಂ.
ಹೊಲದ ಒಳಗೆ ಹೋಗೋದು ಬರೋದು ಎಲ್ಲ ನೀಟಾಗಿ ಮಾಡ್ತಾವ ಹೊಲ.
ಹಾಂ ಹಾಂ. ಅಂದ್ರೆ ಇವಕ್ಕ ಕಾಳು ಕಡಿ ಆ ಥರ ಹಾಕಿ ಒಂದೇ ಕಡೆ ಮೇಯ್ಸೋದಿಲ್ಲ ಸರ್?
ಕಾಳು ಕಾಯಿ ಕಡಿನೂ ಹಾಕ್ತಿವಿ.
ಹಾಂ ಸರ್.
ಅದೇನ ಸಾಯಂಕಾಲ ಒಮ್ಮೆ ಬೆಳಗ್ಗೆ ಒಮ್ಮೆ ಹಾಕಿರ್ತೀವಿ 2 ಸರಿ.
ಟೈಮಿಂಗ್ ಪ್ರಕಾರ. ಹಾಂ ಹಾಂ.
ಮಿಕ್ಕಿದೆಲ್ಲ ಹೊಲದಾಗ ಅವತ್ರ ಇದೇ ಅಲ್ಲ ಸರ್, ಸಗಣಿ ಗೊಬ್ಬರ ಮಣ್ಣು ಹಡ್ಡಿ ಹಡ್ಡಿ ನೀಟ್ ಮಾಡ್ತಾವ ಅದನ್ನ ಹೊಲ.
ಹೌದು ಸರ್. ಹಾಂ, ಹುಳ ಎಲ್ಲ ಆರಿಸ್ಕೊಂಡು ತಿಂತ. ಹಾಂ
ಹೊಲಸು ಏನು ಮಾಡೋದಿಲ್ಲ.
ಸರ್, ಈ ಥರ ಸಾಕೋದ್ರಿಂದ ನಿಮ್ಮ ಕೃಷಿಗೂ ಅನುಕೂಲ ಸರ್.
ಹೌದು, ಕೃಷಿಗೆ ಅನುಕೂಲ ಅಂತಾನೆ ಸಾಕಿದ್ವಿ ಅದು.
ಹ್ಞೂ. ಇವ್ರ ಮೊಟ್ಟೆ ನಿರ್ವಹಣೆ ಎಲ್ಲ ಯಾವ ಥರ ಸರ್?
ಇದು ಮೊಟ್ಟೆ ತಾವು ಹಾಕ್ತಾವ್ರಿ, ಅಲ್ಲೇ ಇಲ್ಲೇ ಹಾಕಿರ್ತಾವೆ, ಆರಿಸ್ಕೋತೀವಿ.
ಹ್ಞೂ ಹಾಂ ಹಾಂ.
ಎಷ್ಟು ಕೈ ಸಿಗ್ತಾವ ಅಷ್ಟು ತಗೋತೀವಿ, ಎಷ್ಟು ಸಿಗೋದಲ್ಲ ಇಲ್ಲ.
ಹಾಂ ಹಾಂ ಹಾಂ.
ಸರಿ, ಅವು ಎಲ್ಲಿ ಕಲ್ಲು ಬುಡಕ ಹಿಂಗೆ ತಗಡಿನ ಬುಡಕ ಹಾಕಿರ್ತವೆ, ಆವಾಗ ಒಂದು 30-40 ಒಂದೇ ಸರಿ ಸಿಗ್ತಾವ ನಮ್ಗೆ.
ಹಾಂ ಹಾಂ ಹಾಂ.
ಅವಕ್ಕೇನು ರೆಸ್ಟ್ರಿಕ್ಷನ್ ಮಾಡೋದಲ್ಲ. ಈಗ ನಾವು ಕಟ್ಟಿ ಒಳಗೆ ಹಾಕಿ ಆ ಬಿಸ್ನೆಸ್ ಮಾಡೋದಾದ್ರೆ ಅವಕ್ಕೆ ಹಿಂಸೆ ಕೊಟ್ಟಂಗೆ ಆಗತ್ತೆ ಮತ್ತೆ ಅವು.
ಹೌದೌದು ಸರ್. ಮುಖ್ಯವಾಗಿ ಇಲ್ಲಿ ಏನೇನಿದೆ ಸರ್ ಬೆಳೆ?
ಇದು ನನ್ನ ಬಾಳೆ ಐತಿ, ಇದು ದಾಲ್ಚಿನ್ನಿ, ಇಲ್ಲಿ ದಾಲ್ಚಿನ್ನಿ ಐತಿ.
ಹಾಂ ಸರ್. ಹಾಂ ಹಾಂ. ಬಾಳೆ ಮಧ್ಯೆ ದಾಲ್ಚಿನ್ನಿ ಹಾಕಿರಿ ಸರ್?
ಇಲ್ಲ, ದಾಲ್ಚಿನ್ನಿ ಫಸ್ಟ್ ಹಾಕಿದ್ವಿ, ಆಮೇಲೆ ಬಾಳೆ ಹಾಕಿದ್ವಿ, ಆಮೇಲೆ ಅಡಿಕೆ ಹಾಕಿದ್ವಿ, ಏಲಕ್ಕಿ ಹಾಕಿದ್ವಿ, ಆಮೇಲೆ ಸೈಡಿಗೆ ನುಗ್ಗಿ ಗಿಡ ಹಾಕಿದ್ವಿ, ತೆಂಗಿನ ಗಿಡ ಹಾಕಿದ್ವಿ.
ಹಾಂ ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ. ಹಾಂ ಸರ್. ಹಾಂ ಹಾಂ. ಹಾಂ ಹಾಂ.
ತೆಂಗಿನ ಗಿಡ ಒಂದು 300 ತೆಂಗಿನ ಗಿಡ ಹಾಕೋರಿ.
ಸರ್, ಬಾಳೆ ಎಷ್ಟಿದೆ ಸರ್?
ಬಾಳೆ ಒಂದು 3,500 ಬಾಳೆ ಐತಿ.
ಹಾಂ ಹಾಂ.
3,500 ಬಾಳೆ ಐತಿ.
ಹಾಂ ರೀ ಸರ್.
ಒಂದು 300 ತೆಂಗಿನ ಗಿಡ ಅದಾವೆ. ಮತ್ತು ಪೂರಾ ಜೀವಾಮೃತ ಬಿಡ್ತೀವಿ ನಾವು.
ಸರ್, ಇದರಿಂದ ಆದಾಯ ಯಾವ ಥರ ಬರ್ತಾ ಇದೆ ಸರ್ ಬಾಳೆಯಿಂದ?
ಬಾಳೆದು ನೋಡ್ರಿ, 15 ಡೇಸಿಗೆ ಒಂದು 40,000 ಬರುತ್ತೆ ನನಗೆ.
ಹಾಂ ಹಾಂ.
ಪ್ರತಿ 15 ಡೇಸಿಗೆ 40,000 ಬರುತ್ತೆ.
ಹಾಂ ಹಾಂ.
ತೆಂಗು ಅಂದರೆ 3 ಮಂತ್ಸಿಗೆ 25,000 ಬರುತ್ತೆ ತೆಂಗಿಂದ.
ತೆಂಗಿಂದ. ಹಾಂ, ಅಡಿಕೆ ಸ್ಟಾರ್ಟ್ ಆಗಿದೆ ಸರ್?
ಅಡಿಕೆ ಇನ್ನೂ ಸ್ಟಾರ್ಟ್ ಆಗಿದೆ. ಅಡಿಕೆ ಸಣ್ಣ ಗಿಡ, ಅಡಿಕೆ ಹಚ್ಚಿ 2 ವರ್ಷ ಆಯ್ತು.
ಹಾಂ ಹಾಂ. ಹಾಂ ಹಾಂ.
ಅವು ಮಿನಿಮಮ್ 7 ವರ್ಷ 8 ವರ್ಷ ಬೇಕಂತ ಅವಕ್ಕೆ.
ಹೌದು ಸರ್. ಈ ದಾಲ್ಚಿನ್ನಿ ಎಷ್ಟು ಗಿಡ ಇದಾವೆ ಸರ್?
ದಾಲ್ಚಿನ್ನಿ ನಾನು 3,500 ಗಿಡ ಇದೆ.
ಟೋಟಲ್ 3,500 ದಾಲ್ಚಿನ್ನಿ ಹಾಕಿರಿ ಸರ್?
ಹಾಂ, ದಾಲ್ಚಿನ್ನಿ 3,500 ಗಿಡ ಇದೆ.
ಹಾಂ ಹಾಂ.
ಇದು ಸ್ಮೆಲ್ ನೋಡ್ರಿ, ಇದು ಈಗ ನೋಡ್ರಿ, ಪ್ಯೂರ್ ಸಗಣಿ ಇದು, ಏನೂ ಇಲ್ಲ ಅದ್ರಾಗೆ.
ಫುಲ್. ಹಾಂ ಸರ್.
ಈಗ ಯಾವ ಒಂದು ಮೆಡಿಸಿನ್ ಇಲ್ಲ, ಒಂದು ಯೂರಿಯಾ ಇಲ್ಲ, ಒಂದು DAP ಇಲ್ಲ. ಆ ಸ್ಮೆಲ್ ಹೆಂಗೈತೆ ಹೇಳ್ಬಿಡ್ರಿ ನಮ್ಗೆ.
ತುಂಬ ಚೆನ್ನಾಗೈತೆ ಸರ್.
ಆ ಸ್ಮೆಲ್ ನೋಡ್ರಿ, ಅದು ಅದು ದಾಲ್ಚಿನ್ನಿ ಎಲ್ಲಿ ಸಿಗೋದಿಲ್ಲ ನಿಮ್ಗೆ.
ಹೌದು ಸರ್.
ಈಗ ನೀವು ಇದನ್ನೇ ತೊಗೊಂಡು ನೀವು ಬಿರಿಯಾನಿ ಮಾಡಕ್ಕೆ ಹಾಕ್ರಿ, ಇಷ್ಟು ಟೇಸ್ಟ್ ಸ್ಮೆಲ್ ಬರುತ್ತೆ, ನೀವು ಯೋಚನೆ ಮಾಡೋಕ್ಕಾಗಲ್ಲ, ಅಷ್ಟು ನೀಟಾಗಿ ಬರುತ್ತೆ.
ಹಾಂ ಸರ್. ಓಕೆ ಸರ್, ಇವೆಲ್ಲ ಯಾವ ಸಿಸ್ಟಮಲ್ಲಿ ನಾಟಿ ಮಾಡಿರಿ ಸರ್ ಈಗ ಗಿಡದಿಂದ ಗಿಡಕ್ಕೆ?
ಬಾಳೆಯಿಂದ ಬಾಳೆಗೆ 8 ಫೂಟ್ ಇಟ್ಟಿದ್ದೀವಿ ರೀ.
ಹಾಂ ರೀ ಸರ್.
ಮತ್ತು ಬಾಳೆಯಿಂದ ಈಗ 2 ಸಾಲ ಬಾಳೆ, 1 ಸಾಲ ದಾಲ್ಚಿನ್ನಿ ಹಾಕಿದೀವಿ.
ಹಾಂ ರೀ. ಹಾಂ ಹಾಂ ಹಾಂ.
ದಾಲ್ಚಿನ್ನಿ ಬಾಳೆ ಯಾಕೆ ಹಾಕಿವಿ ಅಂತಂದ್ರೆ, ದಾಲ್ಚಿನ್ನಿ ಹಾಕಿದ್ರೆ 5 ವರ್ಷ ಬೇಕು ಅದು ಇನ್ಕಮ್ ಬರೋಕ್ಕೆ.
ಹೌದು ಸರ್. ಹಾಂ ರೀ.
ಈಗ ಸದ್ಯಕ್ಕೆ ಇನ್ಕಮ್ ಜನರೇಟ್ ಆಗ್ಬೇಕಲ್ಲ ನಮ್ಮ ಫಾರ್ಮರ್ಸ್, ರೈತರಿಗೆ ಇನ್ಕಮ್ ಜನರೇಟ್ ಆಗ್ಬೇಕಂದ್ರೆ ಏನು ಬೇರೆ ದಾರಿ ಇಲ್ಲ, ಅದಕ್ಕೆ ಬಾಳೆ ಹಾಕಿವಿ.
ಹೌದು ಸರ್.
ಬಾಳೆಗೆ ಏನಾಗುತ್ತೆ, 1 ವರ್ಷ ಆದ್ಮೇಲೆ ರೊಟೇಷನ್ ಸ್ಟಾರ್ಟ್ ಆಗುತ್ತೆ ಇನ್ಕಮ್ ಬರೋಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಈಗ ದಾಲ್ಚಿನ್ನಿ ಬರೋವರೆಗೂ ಬಾಳೆಯಲ್ಲಿ ಲಾಭ ತಗೋಬೋದು.
ಬಾಳೆ ಬರ್ತದೆ, 1-2 ವರ್ಷ ಆಯ್ತು ಈಗ ದಾಲ್ಚಿನ್ನಿ ಹಾಕಿ.
ಹಾಂ ರೀ.
ಇನ್ನು ಮುಂದಿನ ವರ್ಷ ಇದನ್ನ ಬಾಳೆ ಕಟ್ ಮಾಡಿಬಿಟ್ರೆ ಫುಲ್ ಬಿಸಿಲು ಬಿಸಿಲು ತಿನ್ನುತ್ತೆ ದಾಲ್ಚಿನ್ನಿ, ಅವಾಗ ದೊಡ್ಡದಾಗ್ಬಿಡುತ್ತೆ ಆಟೋಮೆಟಿಕ್ ಆಗಿ.
ಅದ್ರ ಬೆಳವಣಿಗೆ ಆಗ್ತದೆ. ಓಕೆ.
ಮಧ್ಯೆ ಮಧ್ಯೆ ಪಪ್ಪಾಯಿ ಗಿಡನೂ ಹಾಕಿವ್ರಿ.
ಹಾಂ ಸರ್.
ಮತ್ತು ತೆಂಗಿನ ಗಿಡಕ್ಕೆ ಮೆಣಸಿನ ಇದನ್ನು ಹಾಕಿವಿ, ಮೆಣಸಿನ ಅಗ್ಗಿ ಬಳ್ಳಿ ಹಿಂಗೆ ಸುತ್ಕೊಂತ ಹೋಗತ್ತಲ್ಲ ಅದು ಇಲ್ಲ ಐತಿ ನೋಡ್ರಿ ಬಳ್ಳಿ, ಮೆಣಸಿನ ಬಳ್ಳಿ.
ಬಳ್ಳಿ. ಹಾಂ ಹಾಂ ಹಾಂ. ಹಾಂ ಸರ್. ಸರ್, ಈ ಏರಿಯಾದಲ್ಲಿ ಮೆಣಸು ಆಗ್ಬೋದಂತೀರೇನು ಸರ್?
ಯಾವ ಏರಿಯಾನಾಗ ಹಾಕತ್ತೆ ಇಲ್ಲೋ ಅದು ಸೆಕೆಂಡ್ರಿ ರೀ, ಹಾಕೋ ಕೆಲಸ ನಮ್ದು, ದೇವ್ರ ಪ್ರಯತ್ನ ಮಾಡೋದು ನಮ್ದು.
ಹಾಂ ರೀ. ಹಾಂ ಹಾಂ. ಪ್ರಯತ್ನ ಒಂದು. ಹಾಂ, ಫಲ ದೇವ್ರಿಗೆ ಬಿಟ್ಟದ್ದು.
ಹಾ, ದೇವ್ರದ್ದು. ಅಲ್ಲೇ ಬೆಳಿತಿ ಇಲ್ಲೇ ಬೆಳಿತಿ ಅದೆಲ್ಲ ಸುಳ್ಳು.
ಹಾಂ ಸರ್.
ಯಾಕಂದ್ರೆ ಮನಸ್ಸು ಮಾಡಿದ್ರೆ ಎಲ್ಲ ಆಗತ್ತೆ ರೀ. ಇದು ಲಿಂಬೆ ಗಿಡ, ಇದು ಲಿಂಬೆ ಗಿಡ ಒಂದು 8 ಹಚ್ಚಿದ್ದೀವಿ.
ಹಾಂ ಸರ್. ಹಾಂ ಹಾಂ.
ಆಮೇಲೆ ಈ ಸೈಡ್ಗೆಲ್ಲ ಓಕ್ ಗಿಡ ಹಚ್ಚಿದ್ವಿ, ಓಕ್, ಸಿಲ್ವರ್ ಓಕ್.
ಓಕ್ ರೀ, ಸಿಲ್ವರ್ ಓಕ್. ಹಾಂ ಸರ್.
ಇದು ಏನಿದೆ ನಿಮ್ ಇನ್ವೆಸ್ಟ್ಮೆಂಟ್ ಏನಿಲ್ಲ, ಗೊಬ್ಬರ ಎಣ್ಣೆ ಏನು ಹೊಡೆದಿಲ್ಲ.
ಹಾಂ ಸರ್. ಹಾಂ ರೀ. ಹಾಂ ಹಾಂ ಹಾಂ.
ಇವು ಈಗ ಕೊಡೋದಲ್ಲ ನಿಮಗೆ ಫ್ರೂಟ್. ದೊಡ್ಡ ಮರ ಆಗಿ ತಂದ ಆಟೋಮೆಟಿಕ್ ಬೆಳಿತಿರ್ತಾವ.
ಹಾಂ ಸರ್.
ಕಂಪೌಂಡಿಗೆ ಅಂತ ಹಚ್ಚಿವಿ, ದೊಡ್ಡ ಮರ ಆದ್ಮೇಲೆ ನಿಮ್ಗೆ ದುಡ್ಡು ಸಿಗತ್ತೆ ಅಷ್ಟೇ, ಲಕ್ಷ ಗಟ್ಟಲೆ ಸಿಗುತ್ತೆ.
ಹಾಂ ಸರ್. ಹೌದು ಹೌದು ಸರ್. ಇವು ಸಿಲ್ವರ್ ಓಕ್ ಎಷ್ಟಿದಾವೆ ಸರ್?
ಸಿಲ್ವರ್ ಓಕ್ ಒಂದು 500 ಗಿಡ ಅದಾವ ಸರ್, ಫುಲ್ ಕಾಂಪೌಂಡ್ ಸುತ್ತಲೂ ಇದಾವೆ.
ಹಾಂ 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 ಹಾಂ. ಅಂದರೆ ಈ ಟೋಟಲ್ 4 ಎಕರೆಗೂ ಕಾಂಪೌಂಡ್ ಐತೆ ಸರ್?
ಕಾಂಪೌಂಡ್ ಐತಿ, ಮತ್ತೆ ಇದನ್ನು ಮಾಡಿವಿ, ಈ ಗಿಡಗಳನ್ನ ಹಚ್ಚಿವಿ.
ಹಾಂ ಸರ್.
ಇದು ಮೆಹಂದಿ ಗಿಡ,
ಮೆಹಂದಿ.
ಹೆಣ್ಮಕ್ಳು ಮೆಹಂದಿ ಹಾಕೋತಾರಲ್ರಿ ಮದುವೆಗೆ ಅದು ಬಂದ್ರೆ, ಅಂಥವು ಒಂದು 15 ಗಿಡ ಅದಾವ ಇವು.
ಹಾಂ ಹಾಂ ಹಾಂ. ಹಾಂ ರೀ ಸರ್. ಹಾಂ ಹಾಂ. ಮದರಂಗಿ.
ಮದರಂಗಿ ಗಿಡ.
ಹಾಂ ಹಾಂ. ಇದ್ರದ್ದು ಹೆಂಗೆ ಸರ್ ಮಾರ್ಕೆಟಿಂಗ್ ಆದ್ರೆ ಸುಮ್ಮ ಹಾಬಿಗೆ ಹಾಕಿ?
ಮಾರ್ಕೆಟಿಂಗ್ ಈ ಬಿಸ್ನೆಸ್ಗೋಸ್ಕರ ಅಲ್ರಿ, ಒಂದು ಹವ್ಯಾಸಕ್ಕೋಸ್ಕರ ಹಾಕಿವಿ.
ಹಾಂ ಹಾಂ ಸರ್.
ನೋಡೋಣ ಮುಂದ್ ಬಿಸ್ನೆಸ್. ಈಗ ನೋಡ್ರಿ, ನಾವ್ ಇದನ್ನ ಪ್ರೀತಿಯಿಂದ ಬೆಳೆಸಿದ ಮೇಲೆ ನಾಳೆ ದುಡ್ಡು ಕೊಟ್ರೆ ನಾವೇನ್ ಮಾಡೋದು, ಕೊಡತ್ತ ಅದು.
ಹಾಂ ಸರ್, correct correct sir, correct.
ನಾವ್ ಎಷ್ಟು ಮೆಹನತ್ ಮಾಡಾಕ್ತಿವಿ ಅದು ಇಂಪಾರ್ಟೆಂಟ್.
ಹಾಂ ಸರ್.
ಆ ದುಡ್ಡು ಎಲ್ಲ ದುಡ್ಡಿಗೆ ಎಲ್ಲ ದುಡ್ಡಿಂದ ಖರೀದಿ ಮಾಡಕ್ಕಾಗಲ್ರಿ.
ಇದು ಲಿಂಬಿ, ಲಿಂಬಿ ಬಿಟ್ಟದ್ ನೋಡ್ರಿ ಇಲ್ಲಿ.
ಹಾಂ, ಕಾಯಿ ಬಿಟ್ರದ್ರಿ.
ಇದು ದೊಡ್ಡದಾಗೈತಿ, ಅದು ಇಲ್ಲಿ ದೊಡ್ಡದಾಗೈತಿ.
ಹೌದು ಸರ್.
ಮತ್ತು ಕರಿಮೇವು, ಇದು ಕರಿಮೇವು ನೋಡ್ರಿ ಅಡಿಗೆ ಹಾಕೋದು.
ಹಾಂ, ಕರಿಬೇವು.
ಇದು ಫುಲ್ ಹೊಲ ತುಂಬ ಅದಾವ.
ಹಾಂ ಸರ್.
ನಿಮ್ಗೆ ಏನಿಲ್ಲ 1,000 ಗಿಡ ಸಿಗ್ತಾವ, ನಾವೇನು ಹಾಕಿಲ್ಲ, ಆಟೋಮೆಟಿಕ್ಕಾಗಿ ಬರಾಕತ್ತಾವ, ಬಿಟ್ಬಿಟ್ಟಿವಿ.
ಬೀಜದಿಂದ ಬರಕ್ಕೆ. ಹಾಂ ಹಾಂ.
ಅದ ಕಡಿಮೆ ಹೊರ್ಕೋತೀವಿ, ಗಿಡ ಏನ್ ಕಿತ್ತಿಲ್ಲ, ಕಡಿಮೆ ಹೊರ್ಕೋತೀವಿ, ಕಡಿಮೆ ಯೂಸ್ ಮಾಡಾಕತ್ತೀವಿ.
ಹಾಂ ಸರ್. ಹಾಂ ಹಾಂ ಹಾಂ.
ಮತ್ತೆ ಈ ನಾವಂತಿ ಈಗ ಒಂದು ವರ್ಷದಿಂದ ಆತ 1 ರೂಪಾಯಿ ಕಡಿಮೆ ತಂದಿಲ್ಲ, ಫುಲ್ ಎಲ್ಲ ಇಲ್ಲಿಂದ.
ಹಾಂ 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 ಹಾಂ. ಇಲ್ಲಿಂದನೇ.
ಇದು ನೆಲ್ಲಿ ಗಿಡ ರೀ ಇದು.
ಹಾಂ ಹಾಂ ಹಾಂ.
ಇವು ಸೀಸನ್ ಬಂದ ತಕ್ಷಣ ಫುಲ್ ಇದು ತುಂಬಾ, ನೀವು ತುಂಬಕ್ಕಾಗಲ್ಲ ಚೀಲ, ಅಷ್ಟು ನೆಲ್ಲಿ ಗಿಡ ಆಗ್ತದೆ.
ನೆಲ್ಲಿಕಾಯಿ ಆಗ್ತದೆ ರೀ.
ಇವು ಬೆಟ್ಟ ನೆಲ್ಲಿಕಾಯಿ ಅಲ್ಲ, ಈ ನಾರ್ಮಲ್ ನೆಲ್ಲಿಕಾಯಿ, ಜವಾರಿ ನೆಲ್ಲಿಕಾಯಿ ಬರ್ತಾವ ಅವು ಇದು.
ನಾರ್ಮಲ್. ಹಾಂ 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 ಹಾಂ.
ಇಂಥ ಒಂದು 10 ಗಿಡ ಅದಾವ್ರಿ.
ಹಾಂ ಹಾಂ.
ಇದು banana mango, purple mango, brown mango ಅಂತ ತರ್ಸಿದೀವಿ ರೀ.
ಹಾಂ ಹಾಂ.
ಥೈಲ್ಯಾಂಡ್ ತರಿಸಿ ಹಚ್ಚಿವ್ರಿ ಗಿಡಗಳು.
ಹಾಂ ಹಾಂ. ಇದು ಬನಾನಾ ಮ್ಯಾಂಗೋ ಏನು ವಿಶೇಷ ಸರ್ ಇದು?
ಇದು ಬನಾನಾ ಗತಿನ ಶೇಪ್ ಆಕತ್ರಿ ಮ್ಯಾಂಗೋ, ಬಾಳೆಹಣ್ಣು ಟೈಪ್ ಆಕತಿ, ಭಾಳ ಗೊಟ್ಟಿರ್ತತಿ.
ಬಾಳೆಹಣ್ಣು ಟೈಪೇ. ಹಾಂ ಹಾಂ.
ತೆಗೆದ್ರೆ ಬಾಳೆಹಣ್ಣು ಶೇಪ್ನಾಗ ಮಾವಿನ ಹಣ್ಣು ಇರ್ತತಿ.
ಹಾಂ, ಮಾವಿನ ಹಣ್ಣು.
ಪರ್ಪಲ್ ಮ್ಯಾಂಗೋ ಅಂದ್ರೆ ಪರ್ಪಲ್ ಕಲರ್ ಇರ್ತೈತಿ
ಹಾಂ ಹಾಂ ಹಾಂ.
ಮ್ಯಾಂಗೋ.
ಮ್ಯಾಂಗೋ.
ಹಾ, ಬ್ಲ್ಯಾಕ್ ಮ್ಯಾಂಗೋ ಅಂತ ಬರೋದು, ಕರಿ ಮಾವು ಕರ್ರಗೆ ಇರ್ತೈತಿ.
ಹಾಂ ರೀ.
ತೆಗೆದ್ರೆ ಒಳಗೆ ಹಳದಿ ಮಸ್ತ್ ಭಾಳ ಸ್ವೀಟ್ ಇರ್ತಾವ.
ಹ್ಞೂ ಹ್ಞೂ ಹ್ಞೂ.
ಅವನ್ನೆಲ್ಲ ಇವು ಥೈಲ್ಯಾಂಡ್ ತರ್ಸಿದ್ವಿ ಇವ್ನ.
ಹಾಂ ಸರ್. ಒಟ್ಟ ಹೊಸ ಹೊಸ ಪ್ರಯೋಗಗಳು ಮಾಡ್ತಾ ಇದ್ರಿ ಸರ್.
ಎಲ್ಲ ಹಚ್ಚದ್ರಿ, ದುಡ್ಡಿಗಾಗಿ ಹಚ್ಚಿದ್ರೆ ವ್ಯವಸಾಯ ಅಲ್ರಿ.
ಹೌದು ಸರ್.
ವ್ಯವಸಾಯ ಮಾಡ್ಬೇಕಂತ ಮನಸ್ಸಲ್ಲಿ ಹಚ್ಬೇಕು, ಅದ್ ಮುಂದೆ ಅದ್ ನಸೀಬ್, ಅದು ದುಡ್ಡು ಮಾಡೋದು.
ಬರೋದು ಬಿಡೋದು.
ಹಾ, ಯಾಕಂದ್ರೆ ಯಾವ ದುಡ್ಡು ಮಾಡ್ತೀವಿ ಅಂತ ಹಚ್ತೀವಿ, ಅದಕ್ಕೆ ಯಾವ್ದಕ್ಕೂ ವ್ಯಾಲ್ಯೂ ಇಲ್ಲ.
ಹ್ಞೂ. ಇಲ್ಲ ಇಲ್ಲ ಸರ್.
ವ್ಯವಸಾಯ ಮತ್ತೆ ಇದಕ್ಕೆ ಒಂದು ಡ್ರಾಪ್ ಒಂದು ಹನಿನೂ ನಿಮ್ದು ಯಾವ ಗೊಬ್ಬರ ಇಲ್ಲ, ಯಾವ ಮೆಡಿಸಿನ್ ಇಲ್ಲ.
ಸರ್, ಏನೇನು ಈಗ ನಿಮ್ಮ ತೋಟ ನೋಡಿದ್ರೆ ಯಾವ ಕೆಮಿಕಲ್ ಮಾಡೋರಾಗ್ಲಿ, ಸಾವಯವ ಮಾಡೋರಾಗ್ಲಿ ಯಾರಿಗಿಂತಲೂ ಕಮ್ಮಿ ಇಲ್ಲ.
ಹ್ಮ್ ಹಾ
ಈ ಹಸಿರುತನ ಆಗ್ಲಿ, ಗಿಡಗಳು ಬೆಳೆದಿರೋದಾಗ್ಲಿ ಎಲ್ಲದರಲ್ಲೂ ನಂಬರ್ 1 ಐತಿ.
ಹ್ಮ್ ಹ್ಮ್
ಇದಕ್ಕೆ ಮುಖ್ಯವಾಗಿ ಗೊಬ್ಬರದ ನಿರ್ವಹಣೆ, ಯಾವ ಔಷಧಿ ನಿರ್ವಹಣೆ ಯಾವ ತರ ಮಾಡ್ತೀರಿ ಸರ್?
ಈಗ ನೋಡ್ರಿ ಸರ್, ನೀವು ಗಿರ್ನಿಗೆ ಹೋಗ್ತೀರಿ, ಗಿರ್ನಿಗೆ ತಳಗೆ ಬಿದ್ದದ ಹಿಟ್ಟು ಸಿಗ್ತದೆ ನಿಮಗೆ.
ಹಾಂ ರೀ. ಹಾಂ ಸರ್.
ಅದು ನಿಮ್ಗೆ 50 ರೂಪಾಯಿ ಡಬ್ಬಿ ಅದು ಕೊಡ್ತಾರೆ, ಅಂದ್ರೆ ಒಂದು 10 ಕಿಲೋ ಇರ್ತೈತಿ.
ಹಾಂ ಸರ್. ಹಾಂ.
ಅದು ಒಂದು ಡಬ್ಬಿ ತಗೋರಿ, ಒಂದು ಬ್ಯಾರಲ್ನಾಗ ಹಾಕ್ರಿ, ಅದು ನೀರು ಹಾಕ್ರಿ, ಒಂದು ಸ್ವಲ್ಪ ಇದ್ರ ಆತು, ಇರ್ಲಿಲ್ಲ ಅಂದ್ರೆ ಗೋಮೂತ್ರ ಒಂದು ಸ್ವಲ್ಪ ಹಾಕ್ರಿ.
ಹಾಂ. ಹಾಂ. ಹಾಂ.
ಸಿಕ್ಕ್ರ ಆತು, ಇರ್ಲಿಲ್ಲ ನೋ ಪ್ರಾಬ್ಲಮ್. ಗೋಮೂತ್ರ ಹಾಕ್ರಿ, ಅದನ್ನ ಕಲಿಸ್ಕೊಂತೇರಿ.
ಹಾಂ ಸರ್.
ಎಷ್ಟು ದಿವ್ಸ ಕಲಸಲ್ಲ, 8 ದಿವಸ 10 ದಿವಸ ಕಲಸ್ರಿ, ಅದು ಕಳತ್ ನಾರ್ತತಿ.
ಹ್ಞೂ. ಹೌದು ರೀ.
ಆ ಸ್ಮೆಲ್ ಬರಾಕ, ಅದು ಎಷ್ಟು ಸ್ಮೆಲ್ ಬರ್ತದ ಅಷ್ಟು ಚಲೋ. 10 ದಿವ್ಸ ಬಿಟ್ಟು 15 ದಿವ್ಸ ಕಲಸ್ರಿ, ಇನ್ನೂ ನಾರಕ್ಕೆ ಸ್ಟಾರ್ಟ್ ಆಗತ್ತೆ.
ಹಾಂ ಹಾಂ ಹಾಂ. ಹಾಂ ಸರ್.
ಅವಾಗ ಏನು ಮಾಡ್ರಿ, ಅದನ್ನ ಆ ಹಿಟ್ಟು ಇರ್ತದೆ, ಅದ್ರಾಗ ಏನು ಕಲ್ಲು ಮಣ್ಣು ಏನಿರೋದಿಲ್ಲ, ಅದು ನೀವು ಮಷಿನ್ ಹಾಕೊಂಡು ಹೊಡ್ಕೊಂಡ್ಬಿಟ್ರಿ, ಸ್ಪ್ರೇ ಮಾಡಿ.
ಹೌದು ರೀ.
ಅದು ಒಂಥರ.
ಹ್ಞೂ ಹ್ಞೂ ಹ್ಞೂ.
ಎರಡನೇದು 10 ಕಿಲೋ ಸಗಣಿ, ಆಮೇಲೆ 2 ಕಿಲೋ ಬೆಲ್ಲ, 2 ಕಿಲೋ ಇದು ಕಡ್ಲಿ ಹಿಟ್ಟು ಅನ್ರಿ, ಒಟ್ಟು ಯಾವ್ದೋ ಒಂದು ಹಿಟ್ಟ ಗೋಮಂತ್ರ ಒಂದು ಕೊಡ ಹಾಕಿ ಕಲಿಸಿ ಅದನ್ನೂ ಹಂಗೆ ಮಾಡ್ರಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಅದು ಜೀವಾಮೃತ ಅಂತೀವಿ ನಾವು.
ಹೌದು ಸರ್.
ಆ ಜೀವಾಮೃತ ಕಲಿಸಿ ಅದು ಕಳತ್ ನಾರುವಂಗೆ ಮಾಡಿ ಹೊಡ್ರಿ.
ಹಾಂ ಸರ್.
ಏನು ನೀವು ಯಾವ ಗೊಬ್ಬರ ಹಾಕೋದು ಬೇಡ, ಏನು ಬೇಡ. ಯಾಕೆ ಈಗ ನಾವು ಔಷಧ ತೊಗೊಂಡು ಬದುಕಿದ್ರೆ ಹೆಂಗೆ ಜೀವನ ಇರ್ತದ್ರಿ?
ಹಾಂ ಸರ್.
ಈ ಮನುಷ್ಯ ಡಾಕ್ಟ್ರಿಗೆ ಹೊಂಟಂದ್ರ ಔಷಧ ಮ್ಯಾಗ ಹಾರ್ಟ್ ಅಟ್ಯಾಕ್ ಆತು, BP ಆತು, ಗುಳಿಗೆ ತೊಗೊಂಡು ಎಷ್ಟು ದಿವ್ಸ ನಾವು ಬದುಕ್ತೀವಿ?
ಔಷಧ ಮೇಲೆ.
ಇವು ಹಂಗರಿ.
ಆಗಲ್ಲ ಸರ್. ಹಾಂ.
ನೀವು ಔಷಧ ಹಾಕ್ರಿ, ಲವ್ ಖಲಾಸ್ ಆಕತಿ ಬಾ.
ಹ್ಮ್.
ಹೌದು, ಇವತ್ತು ನೀವು ರೊಕ್ಕ ಮಾಡ್ಬೋದು, ಕೋಟಿ ಗಂಟ್ಲೆ ರೊಕ್ಕ ಮಾಡ್ಬೋದು, ವರ್ಷ 2 ವರ್ಷ 3 ವರ್ಷ 5 ವರ್ಷ 10 ವರ್ಷ ಮಾಡ್ಬೋದು.
ಹ್ಮ್.
ಮುಂದೆ
ಲೈಫ್ ಇರಲ್ಲ ಸರ್. ಭೂಮಿ ಹಾಳಾಗ್ತದೆ.
ಇದು ಹಂಗಲ್ಲ, ಇದು 100 ವರ್ಷದ ಹೊಲ, ಈ 100 ವರ್ಷ ಹಿಂಗೆ ಇರ್ತೈತಿ.
ಹಾಂ.
ಜಾಸ್ತಿ ನಿಮ್ಗೆ ಹುಳುಗಳು ಹಾಕೊಂತ ಹೊಕ್ಕವು, ಜಾಸ್ತಿ ಇದು ಎರಿ ಹುಳ ಹಾಕವು.
ಹಾಂ ಸರ್.
ಮತ್ತೆ ಇಲ್ಲಿ ನೀವು ನಮ್ಮ ಬಾಳೆಹಣ್ಣು ಒಂದು ತಿಂದ್ರೆ ಹುಚ್ಚಿಡಿತೈತಿ ನಿಮ್ಗೆ, ಅಷ್ಟು ಟೇಸ್ಟ್ ಇರ್ತೈತಿ.
ಟೇಸ್ಟ್ ಇರ್ತದೆ.
ನಾವೇನು ಅದಕ್ಕೆ ಔಷಧ ಹೊಡೆದಿಲ್ಲ, ಜೀವಾಮೃತ ಹಾಕಿವಿ ಅಂತ ಸ್ಪೆಷಲ್ ಹೇಳಕತ್ತಿಲ್ಲ.
ಹಾಂ ಸರ್.
ಆದ್ರೆ ಭೂಮಿ ಗುಣ ಚಲೋ ಐತಲ್ಲ, ಔಷಧ ಹೊಡೆದಿಲ್ಲ ಅಂದ ಮ್ಯಾಗ ಒಟ್ಟ ಔಷಧ ಹೊಡೆದಿಲ್ಲ ನಾವು.
ಹೌದು ಸರ್.
ಇವತ್ತಲ್ರಿ, ಎಷ್ಟು ವರ್ಷದಿಂದ ಬಂದ ಹಿಂದೆ ನಮ್ಮ ಹಿರಿಯರು ಮಾಡಿದ ಆಸ್ತಿ ಇದು, ನಾ ಮಾಡಿದ್ದಲ್ಲ.
ಹಾಂ ಸರ್. ಹಾಂ ಹಾಂ.
ಅವ್ರೇನು ಔಷಧ ಹೊಡೆದಿಲ್ಲ, ಇವತ್ತಿನ ತನಕ ಔಷಧ ಏನೂ ಹೊಡೆದಿಲ್ಲ ಅದಕ್ಕೆ.
ಔಷಧಿಗಳು ಯಾವುದು ಗಂಧನೇ ಗೊತ್ತಿಲ್ಲ.
ಯಾವ ಥರ ಔಷಧ ಇಲ್ಲ, ಯೂರಿಯಾ ಗೊಬ್ಬರ ಇಲ್ಲ, ಬರೀ ಸಗಣಿ ಗೊಬ್ಬರ.
ಹಾಂ. ಹಾಂ ಹಾಂ ಹಾಂ.
ನಾವೇನು ಸಗಣಿ ಗೊಬ್ಬರ ನೀವು ಟನ್ ಗಂಟ್ಲೆ ತಂದು ಹಾಕೋದು ಬೇಡ, ಎಷ್ಟು ನಮ್ಮ ಕಡೆ ಐತಿ ಅಷ್ಟು ಹಾಕ್ರಿ ಸಾಕು.
ನಮ್ಮ ಹತ್ರ ಇರೋ ಹಸುಗಳು. Okay okay.
ಅವಕ್ಕೆ ನಾವು ಲೋಡ್ ಗಂಟ್ಲೆ ಕೇಳೋದಿಲ್ಲ ನಿಮ್ಮ ಸಗಣಿ.
ಸರ್, ಇವಕ್ಕೆ ರೋಗ ಅದು ಬಂದಾಗ ಏನು ಮಾಡ್ತಾರೆ ಸರ್?
ಏನೂ ಬಂದಿಲ್ರಿ ಇಲ್ಲಿ ತನಕ, ದೇವ್ರ ದಯದಿಂದ ನನಗೆ ಏನೂ ಬಂದಿಲ್ಲ, ರೋಗು ಬಂದಿಲ್ಲ.
ಹಾಂ ಹಾಂ ಹಾಂ.
ಯಾವ ಡಾಕ್ಟರ್ ಕಡೆ ಹೋಗೋದು ಬೇಕಾಗಿಲ್ಲ, ಯಾವ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋಗಿಲ್ಲ.
ಹಾಂ ಹಾಂ ಹಾಂ.
ತನ್ನ ಬೆಳ್ಯಾಕತ್ತಾವ, ತಂತನ ಇದಾಕೈತಿ ನೋಡು.
ಓಕೆ.
ಎಲ್ಲ ಹಿಂಗೆ ಹಿಂಗೆ ಆಗಿತ್ತು ರೀ ಒಣಗಿದಂಗೆ.
ಹೌದು ಹೌದು ಸರ್.
ಕೇಳಿದ ಕೂಡಲೇ ಆ 108 ನಮೂನಿ ಇಂಗ್ಲೀಷ್ನಾಗ ಹೇಳ್ತಾರ, ನಾವು ಅದನ್ನ ಯಾವ ಹೊಡೆದಿಲ್ಲ.
ಔಷಧಿಗಳು ಹೇಳ್ತಾರೆ. ಹ್ಞೂ ಹ್ಞೂ.
ಯಾಕೆ ಆಕತ್ತಪ್ಪ ಅಂದ್ರೆ ಅದು ವಾತಾವರಣ ಪ್ರಕಾರ ಆಕತ್ರಿ, ಬಿಸಿಲಿಗೆ ಇದಕ್ಕೆ ಅದು.
ಹ್ಞೂ, ಅದಕ್ಕೆ ಏನು ನ್ಯೂಟ್ರಿಯೆಂಟ್ ಸಿಕ್ತಂದ್ರೆ ಮತ್ತೆ ಹೆಂಗಿದ್ದಂಗೆ ಆಗ್ತದೆ.
ಮತ್ತು ಈಗ ನಾವು ಹೆಂಗ್ರಿ ಹಂಗಾರೆ ಒಂದ್ರ ಎಲ್ಲ ಪೆಟ್ಟು ಹತ್ತತಿ, ಅಡ್ಡಾಡ್ತೀವಿ.
ಹ್ಞೂ. ಹಾಂ.
ಇರ್ಲಿ, ನಾವು ಅದು ಕೇರ್ ಮಾಡಿದ್ರೆ ಹಾಸ್ಪಿಟಲ್ಗೆ ಹೋಗಿ ಮತ್ತೆ ಹಾಸ್ಪಿಟಲೈಸ್ ಹಾಕಿ, ಕೇರ್ ಮಾಡಲಿ ಅಂತ ಅಂತಾನ ರೆಡಿ ಆಕತಿ.
ಹೌದು ಸರ್. ನಾವು ದಿನ ನಿತ್ಯ ಮಾಡೋ ಊಟದಾಗೆ ಕವರ್ ಆಗಿಬಿಡುತ್ತೆ.
ನಮ್ಮ ಡೈಲಿ ಏನು ಹಾಕೋದೈತಿ ಅದನ್ನ ಹಾಕು, ವೀಕ್ಲಿ ಹಾಕೋದು ಹಾಕೋದು, 15 ದಿವ್ಸಕ್ಕೊಮ್ಮೆ ಹಾಕೋದು ಹಾಕೋದು.
ಹ್ಞೂ.
ಜೀವಾಮೃತ ಹಿಟ್ಟು ಏನು ನಾನಾ ವಿಧ ಹಾಕಿವಿ, ಅದನ್ನ ಹಾಕೋತ ಹೋದ್ರೆ ಮುಗಿದು ಹೋಗತ್ತೆ.
Okay sir.
Kaneri ಮಠದ ಸ್ವಾಮಿಗಳದ್ದೆಲ್ಲ ನೀವು ಡೀಟೇಲ್ಸ್ ಕೇಳ್ರಿ ಯೂಟ್ಯೂಬ್ನಾಗ, ಅದ್ರ ಪ್ರಕಾರ ಮಾಡ್ಕೊಂತ ಹೋಗ್ರಿ ಸಾಕು, ಧನ್ಯಕ್ಕಿ.
ಹಾಂ ಸರ್. ಹಾಂ. ಬೇರೆ ಏನೂ ಬೇಕಾಗಲ್ಲ.
ಏನು ಬೇರೆ ಬೇಡ. ನಾವು ಕನ್ನೇರಿ ಮಠದಿಂದ ಇನ್ಸ್ಪೈರ್ ಆಗಿದ್ದು.
ಓಕೆ. ಹಾಂ ಸರ್.
ಅವರು ಲಕ್ಷ ಗಂಟ್ಲೆ ಕೋಟಿ ಗಂಟ್ಲೆ ಮಾಡ್ಯಾರ, ದನಗಳು ಮಾಡ್ಯಾರ, ಎಲ್ಲ ಮಾಡ್ಯಾರ, ಫ್ರೀ ಊಟ ಮಾಡ್ಯಾರ.
ಹಾಂ ಸರ್.
ಈಗ ಇದು ವಿದೌಟ್ ಮೆಡಿಸನ್ ಹೊಲಗಳು ನಡ್ಸ್ಯಾರ, ಸಾವಿರಾರು ಎಕರೆ ಮಾಡಾಕತ್ತಾರ.
ಹ್ಞೂ ಹ್ಞೂ.
ಭಾಳ ಬೆಸ್ಟ್ ಐತೆ ಅದು ನೋಡಿ ನಾವು ಇನ್ಸ್ಪೈರ್ ಆಗಿವಿ ಅಷ್ಟೇ.
ಒಂಥರ ಕನ್ನಡ ಮಠದ ಸ್ವಾಮೀಜಿ ಅವರೇ ನಿಮ್ಗೆ ಮಾರ್ಗದರ್ಶಕರಿದ್ದಂಗೆ ಸರ್.
ಮಾರ್ಗದರ್ಶನ ಅದು ಅವ್ರ ಯೂಟ್ಯೂಬ್ ಭಾಳ ಬರ್ತಾವ, ಅವರ ಹಾಕಿದ್ದೆಲ್ಲ ಹಿಟ್ಟ.
ಹೌದು ಸರ್. ಹ್ಞೂ.
ಮತ್ತು ಅವರು ಹೇಳಿದ್ರು, ನಿಮ್ಮ ಯಾವ ಗಿಡ ಅದು, ಹತ್ತಿ ಗಿಡ, ಹತ್ತಿ ಗಿಡನೂ ಅದ ನಮ್ಮ ಕಡೆ.
ಹತ್ತಿ ಗಿಡ. ಹ್ಞೂ.
ಹತ್ತಿ ಗಿಡದ ಮ್ಯಾಗ ಹತ್ತಿ ಹಣ್ಣು ತಿಂದ ಆ ಗುಬ್ಬಿ ಹೇತಂದ್ರ it's equal to one tractor ಗೊಬ್ಬರ ಅಂತ.
ಗೊಬ್ಬರ. ಹ್ಞೂ.
ಅದು ಬರೀ ಹಿಕ್ಕಿ ಒಂದು ಗುಬ್ಬಿ ಒಂದು ಇದು ಮಾಡತ್ತಂದ್ರ ಅದು ಟ್ರ್ಯಾಕ್ಟರ್ ಅಂತ ಅವ್ರ ಹೇಳಿದ್ ಯೂಟ್ಯೂಬ್ನಾಗ.
ಅದ್ರ ಇಕ್ಕಿ. ಹಾಂ ಹಾಂ. ಹೌದು ಹೌದು ಸರ್.
ಅದು ನೋಡಿ ನಾವು ಹತ್ತಿ ಗಿಡನೂ ಹಚ್ಚಿ ಹತ್ತಿ ಹಣ್ಣು ಬರಾಕತ್ತಾವ, ಗೊಬ್ಬರ ಹಾಕತ್.
ಹ್ಞೂ ಹ್ಞೂ. ಅದ್ರ ಗೊಬ್ಬರನು ಕಲೆಕ್ಟ್ ಆಗ್ತದೆ. Okay okay.
ನಾವೇನ್ ತೆಗಿದಿಲ್ಲ, ಹತ್ತಪ್ಪ ಅದ್ ಪಾಡಿಗೆ ಅದು ಹಾಕಿರ್ತೈತಿ ಹೊಲ್ದಾಗ, ತಾನು ಹೋಗಿರ್ತೈತಿ ಆಟೋಮೆಟಿಕ್ ಆಗಿ.
ಹ್ಞೂ ಹ್ಞೂ ಹ್ಞೂ. ಸರಿ ಸರ್.
ಒಂದ ನಾವು ಈ ಕುದುರೆನೂ ತಂದಿದ್ದೀವಿ ರೀ ಕಾಟೆವಾಡಿದ.
ಹಾಂ ಸರ್.
ಅದ ನಮ್ಮ ದನಿಯಾರ ಅಂತ ಒಬ್ರು ಯಾರೋ ಇದ್ರು, ಅವ್ರು ಗಿಫ್ಟ್ ಕೊಟ್ಟಿದ್ರು, ಅದನ್ನೂ ಸಾಕಾಕತ್ತೀವಿ ನಾವು, ಅವ್ರ ಕಡೆ ಜಾಸ್ತಿ ಇದ್ವು ಅಂತ.
ಹಾಂ ಹಾಂ ಹಾಂ.
ಖರೆ ಎದಕ್ಕೆ ಸಾಕಾಕತ್ತೀವಿ ಅಂತಂದ್ರೆ ಎಲ್ಲ ಹುಡುಗರು ಒಂಚೂರು ಟ್ರೈನಿಂಗ್ ಕೊಡ್ಬೇಕಂತ.
ಹೌದು ಹೌದು.
ಮತ್ತೆ ಫಾರ್ಮ್ನಾಗ ಇದ್ರೆ ಏನು ತಪ್ಪಿಲ್ಲ ಅಲ್ರಿ.
ಹ್ಞೂ ಸರ್, ಇರ್ಬೇಕು ಸರ್.
ಎರಡು ಹೊತ್ತು ಊಟ ಮಾಡ್ತೈತಿ, ಅದೇನು ನಮ್ಮ್ಯಾಗ ನಾ ಏನು ಹೊತ್ಕೊಂಡು ನಿಂತಿಲ್ಲ ಅದನ್ನ ನಾವು ಹೊತ್ಕೊಂಡು ಅದಕ್ಕೆ ಸಗಣಿ ಹಾಕಿದ ಗೊಬ್ಬರ ನಂಗೆ ಯೂಸ್ ಆಕತಿ, ಅದಕ್ಕೆ ಅಂತ ಸಾಕಿವಿ.
ಹೌದು. ಹೌದು ಸರ್. ಲಾಸ್ ಅಂತ ಏನಾಗಲ್ಲ ಸರ್.
ಹಾಂ, ಇದು ನಮ್ಮ ರೈತರದ್ದು ಇರಕ ತಮ್ಮನ್ಕಿನ ಹೆಚ್ಚದ ನಾವ.
ಹಾಂ ಸರ್. ಹಾಂ ಹಾಂ ಹಾಂ
ಅವ ಇದ್ದಲ್ಲಿ ನಾವು ಅದೀವಿ, ಅವನಿಂದ ನಮ್ಮ ಜೀವನ.
ಹಾಂ
ಯಾಕಂದ್ರೆ ಅವ್ರ ಮನಿ ಅವ್ರ ಗಂಡ ಹೆಂಡತಿ ಅದಾರ, ಅವ್ರಿಗೆ ಏನ್ ಮನಿ ಮಾಡ್ಯಾರ ಅದ್ರ ಪ್ರಕಾರ ನಾವು ಮಾಡ್ಕೊಂಡ್ ಹೊಂಟೀವ್ರಿ.
ಹಾಂ ಹಾಂ
ನಾವ್ ಹೇಳಿದ್ ಅವ ಮಾಡ್ತಾನ, ನಾವ್ ಹೇಳಿದ್ ನಾವು ಮಾಡ್ತೀವಿ ಅಷ್ಟೇ ರೀ.
ಹಾಂ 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 ಹಾಂ. ಒಟ್ಟು ಕೆಲಸ ಮಾಡೋರು ಇದ್ರೇನೆ ತೋಟ ಅಲ್ಲ ಸರ್.
ಹೌದು ಹೌದು, ಕೆಲಸ ಇಲ್ಲ ಅಂದ್ರೆ ಯಾರು ಮಾಡೋಕ್ಕಾಗಲ್ಲ, ಸಾಧ್ಯ ಇಲ್ಲ.
ಹ್ಞೂ, ಅವ್ರ ಇಂಟ್ರೆಸ್ಟ್, ಅವ್ರು ಎಷ್ಟು ಇಂಟ್ರೆಸ್ಟಿಂದ ಮಾಡ್ತಾರೋ ಅಷ್ಟು ಇಬ್ರಿಗೆ ಲಾಭ.
ಹೌದು ಹೌದು, ಅಲ್ ಹಿಂಗೈತ್ರಿ, ನಾವು ಪ್ರೀತಿ ಮಾಡ್ರೆ ನೀವು ನಮ್ಮನ್ನ ಪ್ರೀತಿ ಮಾಡ್ತೀರಿ, ನಾವು ನಿಮಗೆ ಬೆಲೆ ಕೊಟ್ರೆ ನೀವು ನಮ್ಗೆ ಬೆಲೆ ಕೊಡ್ತೀರಿ.
ಹಾಂ ಸರ್, ಕರೆಕ್ಟ್. ಹೌದು ಸರ್.
ಇಲ್ಲಾಂದ್ರೆ ಯಾರು ಕೊಡ್ತಾರ್ರಿ? ನೀವು ಆಳ್ಗತೆ ನೋಡ್ರೆ ಅವ್ನ ಸಾವ್ಕಾರ ಗತೆ ನಮ್ಮನ್ನ ನೋಡ್ತಾರೆ, ತಮ್ಮನ ಗತೆ ನೋಡ್ರೆ ಮನೆಯವ್ರ ಗತೆ ನೋಡ್ತಾರೆ, ಅಷ್ಟೇ ಆಯ್ತು ಜೀವನ.
ನಿಮ್ಮ ಹಾಳಾಗ್ಯದ ಅಷ್ಟೇ ಅಷ್ಟೇ ಸರ್. ಮನೆಯವ್ರ. ಹ್ಞೂ.
ಇದೊಂದು ದನ ಮನಿ ಕಟ್ಟಿವ್ರಿ.
ಹಾಂ ಸರ್.
ಇದು ಅಂದ್ರೆ ಈ ಕಲ್ಲು ಯಾಕೆ ಯೂಸ್ ಮಾಡಿ ಅಂದ್ರೆ ಕೋಲ್ಡ್ ಇರ್ತೈತ್ರಿ.
ತಂಪಿರ್ತದೆ ರೀ.
ಹಾ, ದನಗಳು ಕೋಲ್ಡ್ ಇರ್ತಾವ.
ಹ್ಞೂ. ಇಲ್ಲಿ ಮೇವು ಎಲ್ಲ ಕಟಿಂಗ್ ಮಾಡೋದು ಇಲ್ಲೇ ಏನು ಸರ್?
ಹಾ, ಕಟಿಂಗ್ ಎಲ್ಲ ಇಲ್ಲಿ ಮಷಿನ್ ಇರುತ್ತೆ, ಬರೀ ಹಸಿ ಮೇವು ಅಟ್ಟ ಕಟ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಈ ದವಣಿ ಐತಿ, ಎಲ್ಲ ಐತಿ, ಪೂರ ರೆಡಿಮೇಡ್ ಇದು.
ಹಾಂ ಹಾಂ. ಕೋಳಿ ಬಾತ್ಕೋಳಿ ಅವೆಲ್ಲ ಇಲ್ಲಿ ನಿಲ್ಲಕ್ಕೇನು ಮಾಡ್ರಿ?
ಅವು ಹೊಲ್ದಾಗ ಹೋಗ್ಯಾರ ಈಗ ಅವು ಕೋಳಿ ಬಾತ್ಕೋಳಿ. ಇದು ನಾವು ಸ್ವಿಮ್ಮಿಂಗ್ ಪೂಲ್ ಮಾಡೀವ್ರಿ.
ಹಾಂ ಸರ್.
ಹುಡುಗರಿಗೆ ಆತು, ನಮಗಾತು, ಬ್ಯಾಸ್ರ ಬಂದಾಗ ಟೈಮ್ ಪಾಸ್ ಮಾಡಿ ರೈತರಾತು, ರೈತರ ಮಕ್ಕಳಾತು, ಎಲ್ಲ ಈಶಾಡಿ ಒಟ್ಟು ಫ್ರೆಶ್ ಆಕ್ಕಾರ ಅಷ್ಟೇ.
ಹಾಂ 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 ಸರ್. ಒಟ್ಟು ನಿಮ್ಮ ತೋಟಕ್ಕೆ ಬಂದವರೆಲ್ಲ ಇಲ್ಲಿ ಸ್ವಿಮ್ಮಿಂಗ್ ಮಾಡ್ಬೋದು ರೀ.
ಮಾಡ್ಬೋದು ಆರಾಮ್ಸೆ ಮಾಡಿ, ಸಾಕತ್ತಪ್ಪ ಅಂದ್ರೆ ಎಳ್ನೀರು ಕುಡ್ದು ಆರಾಮ್ ಮಕ್ಕೋಬೋದು.
ಹಾಂ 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 ಹಾಂ. ಸರ್, ಇದೇ ನೀರನ್ನ ಕೃಷಿಗೆ ಬಳಕೆ ಮಾಡ್ತೀರಿ?
ಹೌದು ಹೌದು, ಯೂಸ್ ಮಾಡ್ತೀವಿ.
ಹಾಂ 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 ಹಾಂ.
ಎರಡೂ ಪರ್ಪಸ್ ಸಲುವಾಗಿ ಕಟ್ಸಿವಿ ಅದನ್ನ. ಈಗ ಹಂಗೂ ಟ್ಯಾಂಕಿಗೆ ಈಗ ನಾವು ಟ್ಯಾಂಕ್ನ ಸ್ಟೋರ್ ಮಾಡ್ಬೋದು, ಇಲ್ಲಿ ಸ್ಟೋರ್ ಮಾಡಿ ಕಳಿಸ್ತೀವಿ ಅಷ್ಟು.
ಇಲ್ಲಿ ಸ್ಟೋರ್ ಮಾಡಿ ಕಳ್ಸೋದು. ಸರ್, ನಿಮ್ಮ ತೋಟ ಎಲ್ಲ ತಿರುಗಾಡಿ ನೋಡ್ಕೊಂಡು ಬಂದ್ವಿ, ತುಂಬ ಖುಷಿ ಆಯಿತು. ಟೋಟಲ್ ಆಗಿ ನಿಮ್ಮ ತೋಟದಲ್ಲಿ ಯಾವ್ಯಾವ ಎಷ್ಟೆಷ್ಟು ಗಿಡಗಳಿವೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್, ಒಂದು 40ರಿಂದ 50 ಗಿಡ ಅದಾವೆ ರೀ ವೆರೈಟಿದು.
ಹಾಂ ಸರ್. ಹಾಂ ಸರ್.
ಬಾಳೆ, ತೆಂಗು, ಮತ್ತು ಅಡಿಕೆ, ಏಲಕ್ಕಿ, ಮೆಹಂದಿ, ಮಾವು 3 ವೆರೈಟಿ ಅದಾವೆ.
ಹಾಂ ಸರ್. ಹಾಂ ಸರ್. 3 ವೆರೈಟಿ.
ಹಾಂ, banana mango, purple mango, black mango ಅಂತ 3 ವೆರೈಟಿ ಅದಾವೆ.
ಹಾಂ ಹಾಂ
ಎಲೆ ನೆಲ್ಲಿಕಾಯಿ ಗಿಡಗಳು ಅದಾವೆ, ನುಗ್ಗಿಕಾಯಿ ಅದಾವೆ, ಸಿಲ್ವರ್ ಓಕ್ ಅದಾವೆ.
ಹಾಂ ಸರ್. ಸಿಲ್ವರ್ ಓಕ್ ಅದಾವೆ
ಭಾಳ ನಮೂನಿ ವೆರೈಟೀಸ್ ಅದಾವೆ ರೀ.
ಒಟ್ಟಿನಲ್ಲಿ.
ಪೇರು ಗಿಡ ಅದಾವೆ, ಚಿಕ್ಕು ಗಿಡ ಐತಿ, ಪಪ್ಪಾಯಿ ಗಿಡ ಐತಿ, ಮತ್ತು ಸೀತಾಫಲ ಐತಿ,
ಹಾಂ ಸರ್. ಹಾಂ ಸರ್. ಅಂದರೆ ಮುಂದಿನ ಪೀಳಿಗೆಗೆ ಎಲ್ಲನೂ ತೋರಿಸ್ಬೋದು ಇಲ್ಲಿ. ಹಾಂ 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 ಸರ್.
ಎಲ್ಲ ಹತ್ತಿ ಗಿಡ ಎಲ್ಲ ನಮೂನಿ ತೋರಿಸ್ಬೋದು.
ಮುಖ್ಯವಾಗಿ ನೀವು ಈ ಕೃಷಿ ಮಾಡೋಕ್ಕೆ ಇಷ್ಟು ಇಂಟ್ರೆಸ್ಟ್ ತೊಗೊಳಕ್ಕೆ ಯಾರು ಇನ್ಸ್ಪಿರೇಷನ್ನು, ಯಾವ ರೀತಿ ಸ್ಟಾರ್ಟ್ ಮಾಡ್ತೀರಿ ಸರ್?
ಏನಿಲ್ರಿ, ಈಗ ನಾವೆಲ್ಲ ಥರ ಬಿಸ್ನೆಸ್ ನೋಡಿದ್ವಿ, ಎಲ್ಲ ರೊಕ್ಕ ಹಾಕಿ ಕುಂತು ಮತ್ತೆ ಭಿಕ್ಷೆ ಬಿಡ್ಬೇಕು ಕಸ್ಟಮರ್ ಕಡೆ, ತಗೋತೀರೇನಪ್ಪ ತಗೋ.
ಹ್ಞೂ ಸರ್. ಅದೇ ಪರಿಸ್ಥಿತಿ.
ಅದಕ್ಕಿಂತ ಬೆಸ್ಟ್ ಇದಕ್ಕೆ ಕೃಷಿ ಆಗಿಬಿಟ್ರೆ ಯಾರು ಭಿಕ್ಷೆ ಬಿಡೋದು, ನೀನ ಬಾಸ ಹೋಗಿ ನಾವು ಮಾರ್ಕೆಟ್ನಾಗ ಚಂದಾಗಿ ಮಾರ್ಬೋದು ಅಷ್ಟೆ.
ನಾವು ಯಾವ ಥರ ಬೆಳೆಸಿರ್ತೀವಿ, ನಮ್ಮ ಕ್ವಾಲಿಟಿ ಯಾವ್ದು ಇರ್ತದೆ ಅದ್ರ ಮೇಲೆ ದರ ಸಿಗ್ತದೆ.
ಹೌದು, ಮಾಡ್ಬೋದು. ಮತ್ತು ಇದ್ರಾಗ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ ಎದ್ರಾಗೂ ಇಲ್ಲ, ಸಮಾಧಾನದಿಂದ ಇರ್ತೀವಿ ಇದ್ರಾಗ.
ಇಲ್ಲ. ಹಾಂ ಹಾಂ ಸರ್.
ಆಸೆ ಅನ್ನೋದು ಸತ್ತೋಕೋದಿಲ್ಲ.
ಸರ್, ಈ ಕೃಷಿ ಜೊತೆಗೆ ಪ್ರಾಣಿ ಪಕ್ಷಿಗಳು ಯಾವ್ಯಾವ ಇದ್ದಾವೆ ಅದ್ರ ಬಗ್ಗೆ ಸ್ವಲ್ಪ.
ಎಲ್ಲ ನಾಯಿ ಐತಿ, ಕುದುರೆ ಐತಿ, ಆಕಳ ಐತಿ, ಎತ್ತು ಐತಿ, ಆಮೇಲೆ ಕೋಳಿ ಇದಾವ, ಮತ್ತು ಬಾತ್ಕೋಳಿ ಇದಾವ, ಎಲ್ಲ ನಾನಾ ನಮೂನಿ ಮಂಗ್ಯ ಇಟ್ಟಿದ್ವಿ, ಮಂಗ್ಯ ಓಡೋಗೈತಿ, ಅದು ಬರೋದೈತಿ.
ಹಾಂ ರೀ. <laughs> ಹಾಂ
ಅದು ನಾನಾ ನಮೂನಿ ಎಲ್ಲ ಇಟ್ಟಿವ್ರಿ, ಸಾಕಾಗತ್ತಿ ಒಟ್ಟು.
ಹಾಂ ಸರ್. ಸರ್, ಕುದುರೆ ಒಂದು ವಿಶೇಷ ಕುದುರೆ ಆದ್ರಿ, ಆ ಕುದುರೆ ಹೆಸರು ಏನಂತಾರೆ?
ರಾಜ ಅಂತಿಟ್ಟು ಹೆಸರು ಇಟ್ಟಿರಿ ರಾಜ.
ಹಾಂ, ರಾಜ. ಅದು ಯಾವ ತಳಿ ಅಂತಾರೆ ಅದಕ್ಕೆ?
ಅದಕ್ಕೆ ಇದು ರೀ ಕಾಟೆವಾಡಿ ಅಂತಾರೆ ಅದಕ್ಕೆ.
ಕಾಟೆವಾಡಿ.
ಹಾಂ, ರೇಸ್ನಾಗ ಯೂಸ್ ಆಕ್ಕಾವ್ರಿ ಯೂಶ್ವಲಿ, ರೇಸ್ನಾಗ ಯೂಸ್ ಆಕ್ಕಾವ್ರಿ.
ರೇಸ್ನಲ್ಲಿ ಯೂಸ್ ಆಗ್ತದೆ. ಹಾಂ ಹಾಂ, ತುಂಬ ಚೆನ್ನಾಗೈತೆ ಸರ್ ಕುದುರೆ ಕೂಡ.
ಹೌದು, ಅದು ಜಾತಿ ಜಾತಿ ಕುದುರೆ ಐತ್ರಿ ಅದು.
ಹಾಂ ಹಾಂ ಹಾಂ. ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ರಿ, ರೈತ ಹಗಲು ರಾತ್ರಿ ದುಡಿತಾನೆ ಬಿಸಿಲಾಗ.
ಹ್ಞೂ.
ಅವಂಗ ಬೇರೆ ಯಾವುದೂ ಹವ್ಯಾಸ ಇರೋದಿಲ್ಲ, ಚಟಗಳು ಇರೋದಿಲ್ಲ.
ಏನಿರಲ್ಲ ಸರ್.
ಹಗಲು ರಾತ್ರಿ ದುಡಿದ ಮಾರ್ಕೆಟಿಗೆ ಹೋಗಿ ಕೊಟ್ಕೊಳ್ಳಿ, ಅವಂಗ ರೆಸ್ಪೆಕ್ಟ್ ಕೊಡ್ರಿ, ಕಿಮ್ಮತ್ತು ಕೊಡ್ರಿ. ಮತ್ತು ಈ ಎಲ್ಲ ನಮಗೆ ಸಂಬಂಧಪಟ್ಟಂಥ ಅಗ್ರಿಕಲ್ಚರ್ ಆಫೀಸರ್ಸ್ ಆಗಲಿ, ನಿಮ್ಮ ಫಾರ್ಮರ್ ಅಸೋಸಿಯೇಷನ್ ಆಗಲಿ, ಯಾವುದೇ ಸರ್ವಿಸ್ನಾಗ ಹಾರ್ಟಿಕಲ್ಚರ್ ಆಗಲಿ, ಯೂನಿವರ್ಸಿಟಿಗಳಾಗಲಿ, ಒಂಚೂರು ಸಪೋರ್ಟ್ ಮಾಡಿರಿ.
ಕರೆಕ್ಟ್ ಸರ್. ಕೃಷಿ ವಿಜ್ಞಾನಿಗಳಾಗಲಿ. ಹ್ಞೂ.
ಎಲ್ಲದಕ್ಕೂ ರೊಕ್ಕ ನಿಂದ್ರೆ ಬೇಡ್ರಿ.
ಹೌದು ಸರ್.
ರೊಕ್ಕ ಕೇಳ್ಕೊಂತ ರೈತ ಸತ್ತೋಗ್ಬಿಡ್ತಾನೆ. ಆ ಗೌರ್ಮೆಂಟ್ದಿಂದ ಅಲ್ಲಿ ಸ್ಯಾಂಕ್ಷನಾಗಿ ಬರ್ತೈತಿ, ಇಷ್ಟು ಸ್ಪ್ರಿಂಕ್ಲರ್ ಕೊಡಪ್ಪ, ಇಷ್ಟು ಸೈಲೇಜ್ ಬ್ಯಾಗ್ ಕೊಡು, ಇಷ್ಟು ಇದನ್ನು ಕೊಡು ಅಂತೇಳಿ.
ಹ್ಞೂ.
ಇಲ್ಲಿ ನಮ್ಮ ಕೈಗೆ 1 ರೂಪಾಯಿನೂ ಸಿಗುದಿಲ್ಲ.
ಅದ್ರ ಬಗ್ಗೆ ಮಾಹಿತಿ ಹೇಳಿ ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಇನ್ನೂ ಬೆಳಿತಾನೆ ಸರ್ ರೈತ.
ಅನುಕೂಲ ಮಾಡಿಕೊಟ್ರೆ ಅವ್ಗೊಂದು ಎನ್ಕರೇಜ್ಮೆಂಟ್ ಬರ್ತೈತಲ್ಲ, ಒಂದು ಪ್ರೋತ್ಸಾಹ ಬರ್ತೈತಿ ನಿಮ್ಮಿಂದ.
ಹ್ಞೂ.
ನೀವು ರೊಕ್ಕ ಕೊಟ್ಟ ನೀವು ಕೊಡಾಕತ್ತೀರಿ ಖರೆ, ಯಾರು ತಿನ್ನಾಕತ್ತಾರ ನಮ್ಗೆ ಗೊತ್ತಿಲ್ಲ.
ಕರೆಕ್ಟ್ ಸರ್.
ನಮ್ಮ ರೈತಗೆ ಬಂದು ಮುಟ್ಟವಲ್ತಲ್ಲ, ನಮಗೆ ಬಂದು ಮುಟ್ಬೇಕದು.
ಹೌದು ಸರ್.
ನಮಗೆ ಬಂದು ಮುಟ್ತಂದ್ರೆ ನಾವೇನು ಅಕ್ಕಿವಿ, ನಾವೊಂದು ಸ್ವಲ್ಪ ಆರಾಮಿರ್ತೀವಿ ಅಂತ ನಿಮ್ಮ ಹೆಸರ್ಲಿಕ್ಕೆ.
ಕರೆಕ್ಟ್ ಕರೆಕ್ಟ್ ಸರ್. ತುಂಬ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, thanks sir.
ನೋಡಿದ್ರಲ್ಲ ರೈತ ಬಾಂಧವರೇ, ಸಾರವರು ಒಬ್ಬ ಬಿಸ್ನೆಸ್ ಮ್ಯಾನ್ ಆದರೂ ಕೂಡ ಅವರ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ ಮುಂದೆ ನಮ್ಮ ಕೃಷಿ ಸಂಸ್ಕೃತಿ ಬಗ್ಗೆ ಮಾಹಿತಿ ನೀಡೋಕ್ಕೋಸ್ಕರ ಅಷ್ಟೇ ಅಲ್ಲದೆ ಇತರ ರೈತರು ಕೂಡ ಇಲ್ಲಿ ನೋಡಿ ಕಲಿಬೋದು ಅಂಥ ವಿಶೇಷವಾದಂಥ ತೋಟನ ನಿರ್ಮಾಣ ಮಾಡಿದ್ದಾರೆ. ಸಾರವ್ರ ತೋಟ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ಇಲ್ಲಿ ಯಾವುದಕ್ಕೂ ನಿರ್ಬಂಧ ಇಲ್ಲ, ಯಾವುದಕ್ಕೂ ಗಡಿ ಇಲ್ಲ. ಮತ್ತು ಇಲ್ಲಿ ಹಸುಗಳನ್ನು ನೋಡಿದ್ದೀವಿ, ಎಲ್ಲನೂ ಫ್ರೀಯಾಗಿ ಬಿಟ್ಟಿದ್ದಾರೆ, ಸ್ವಚ್ಛಂದವಾಗಿ ಮೇಯ್ಕೊಂಡು ಆರಾಮಾಗಿರ್ತವೆ. ಅಷ್ಟೇ ಅಲ್ಲದೆ ಇವ್ರ ತೋಟದಲ್ಲಿ ಕೋಳಿ, ಕುರಿ, ನಾಯಿ ಪ್ರತಿಯೊಂದು ಪ್ರಾಣಿಗಳು ನೋಡೋಕೆ ಸಿಗ್ತವೆ. ಒಂಥರ ವಿಶೇಷವಾದಂಥ ತೋಟ ಅಂತಲೇ ಹೇಳ್ಬೋದು. ಸಾರವ್ರ ಪ್ರಕಾರ ಪ್ರತಿಯೊಬ್ಬರು ಆಸ್ತಿವಾನ್ರಿರ್ತಾರೆ, 100 ಎಕರೆ 200 ಎಕರೆ ಆಸ್ತಿ ಮಾಡಿರ್ತಾರೆ, ಅದನ್ನೆಲ್ಲ ಲೀಸಿಗೆ ಹಾಕಿ ಸಿಟಿಗಳಲ್ಲಿ ಜೀವನ ಮಾಡ್ತಿರ್ತಾರೆ, ಹಲವಾರು ವ್ಯಾಪಾರಗಳನ್ನು ಮಾಡ್ತಾ ಇರ್ತಾರೆ. ಅಂಥವರು 1 ಎಕರೆ 2 ಎಕರೆ ಅವ್ರ ಸ್ವಂತ ಗ್ರಾಮದಲ್ಲಿ ತೋಟ ಮಾಡಿದರೆ ಯಾವಾಗಾದರೂ ಬಂದಾಗ ಮನಸ್ಸಿಗೆ ನೆಮ್ಮದಿ ಇರ್ತದೆ. ಅಷ್ಟೇ ಅಲ್ಲದೆ 4 ಜನ ಕೆಲಸ ಕೊಟ್ಟಂಗೂ ಇರ್ತದೆ ಮತ್ತು ನಮ್ಮ ದೇಶದ ಕೃಷಿ ಪದ್ಧತಿನ ಬೆಳೆಸ್ದಂಗೆ ಇರ್ತದೆ. ಆ ಪದ್ಧತಿ ಮೇಲೆ, ಆ ನಂಬಿಕೆ ಮೇಲೆ ಸಾರವರು ತೋಟನ ಬೆಳವಣಿಗೆ ಮಾಡಿದ್ದಾರೆ. ಎಲ್ಲ ರೀತಿಯ ಹಲವಾರು ಥರದ ಹಣ್ಣಿನ ಗಿಡಗಳಾಗಲಿ, ಮಸಾಲೆ ಗಿಡಗಳಾಗಲಿ ಮತ್ತು ಅಡಿಕೆ ಗಿಡಗಳು, ತೆಂಗಿನ ಗಿಡ, ಈ ರೀತಿ ಪ್ರತಿಯೊಂದು ಗಿಡನೂ ಈ ತೋಟದಲ್ಲಿ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಬೆಳೆಯುವಂಥ ಬಾಳೆಯಿಂದ ಚಿಪ್ಸನ್ನು ತಯಾರು ಮಾಡ್ತಾ ಇದ್ದಾರೆ.
ಮತ್ತು 4 ಜನ ಮಹಿಳೆಯರಿಗೆ, ಯುವಕರಿಗೆ ಅದರಿಂದ ಕೆಲಸನೂ ಸಿಕ್ಕಂತಾಗಿದೆ. ಈ ರೀತಿ ಹಲವಾರು ಕಾರ್ಯಗಳನ್ನು ಮಾಡಿಕೊಂಡು ಕೃಷಿಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಇಂಥ ವಿಶೇಷವಾದಂಥ ತೋಟನ ನೋಡಿ ನಮಗೆ ತುಂಬ ಖುಷಿಯಾಯಿತು ಮತ್ತು ಇಂಥ ವಿಶೇಷವಾದಂಥ ವ್ಯಕ್ತಿನ ಭೇಟಿಯಾಗಿ ತುಂಬ ತುಂಬ ಖುಷಿಯಾಯಿತು. ಮತ್ತೊಮ್ಮೆ ಸಾರವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ.
ನಮಸ್ಕಾರ.
ಎಲ್ರಿಗೂ ಸಾರವರ ಅಳವಡಿಸ್ಕೊಂಡಿರೋ ಪದ್ಧತಿ ಆಗಲಿ, ಅವರ ತೋಟ ಆಗಲಿ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.